ಜೈವಿಕ ಶಿಲೀಂಧ್ರನಾಶಕಗಳು ಸಸ್ಯಗಳಲ್ಲಿನ ಶಿಲೀಂಧ್ರ ರೋಗಗಳನ್ನು ನಿಯಂತ್ರಿಸಲು ಬಳಸುವ ಜೈವಿಕ ಏಜೆಂಟುಗಳಾಗಿವೆ. ಅವು ಬ್ಯಾಕ್ಟೀರಿಯಾ, ಶಿಲೀಂಧ್ರಗಳಂತಹ ಪ್ರಯೋಜನಕಾರಿ ಸೂಕ್ಷ್ಮಜೀವಿಗಳನ್ನು ಹೊಂದಿರುತ್ತವೆ. ಇವು ವಿವಿಧ ಕಾರ್ಯವಿಧಾನಗಳ ಮೂಲಕ ಸಸ್ಯ ರೋಗಕಾರಕಗಳನ್ನು ನಿಗ್ರಹಿಸುತ್ತವೆ. ಜೈವಿಕ ಶಿಲೀಂಧ್ರನಾಶಕಗಳನ್ನು ಅವುಗಳ ಸಕ್ರಿಯ ಸೂಕ್ಷ್ಮ ಜೀವಿಗಳ ಆಧಾರದ ಮೇಲೆ ವರ್ಗೀಕರಿಸಬಹುದು. ಸಸ್ಯಗಳಲ್ಲಿ ವ್ಯವಸ್ಥಿತ ಪ್ರತಿರೋಧವನ್ನು ಉಂಟುಮಾಡುವ ಸ್ಯೂಡೋಮೊನಾಸ್ ಫ್ಲೋರೋಸೆನ್ಸ್ ಹಾಗೂ ರೋಗಕಾರಕಗಳೊಂದಿಗೆ ಸ್ಪರ್ಧಿಸಿ ಸಸ್ಯದ ಪ್ರತಿರಕ್ಷೆಯನ್ನು ಹೆಚ್ಚಿಸುವುದು ಟ್ರೈಕೋಡರ್ಮಾ. ಈ ಜೈವಿಕ ಶಿಲೀಂಧ್ರನಾಶಕಗಳ ಉತ್ಪಾದನೆ, ಬಳಕೆ ಮತ್ತು ಜೈವಿಕ ನಿಯಂತ್ರಣದ ಕಾರ್ಯವಿಧಾನದ ಕುರಿತು ತಜ್ಞರು ತಿಳಿಸಲಿದ್ದಾರೆ.
ಜೈವಿಕ ನಿಯಂತ್ರಣ ಅಂತೇಳಂತಂದಾಗ ತಮಗೆಲ್ಲ ಗೊತ್ತಾಗಿರ್ತಕ್ಕಂಥದ್ದು ಟ್ರೈಕೋಡರ್ಮಾ ಜೈವಿಕ ಶಿಲೀಂಧ್ರನಾಶಕ. ಇದು ಒಂದು ರೈತರಿಗೆ ವರದಾನವಾಗಿದೆ. ಹೇಗೆ ಅಂತೇಳಂತಂದರೆ, ಈ ಜೈವಿಕ ಶಿಲೀಂಧ್ರನಾಶಕವನ್ನು ನಾವು ಪ್ರಯೋಗಾಲಯದಲ್ಲಿ ಉತ್ಪಾದನೆ ಮಾಡಿ ನಮ್ಮ ರೈತರಿಗೆ ವಿವಿಧ ಬೆಳೆಗಳಿಗೆ ಬರ್ತಕ್ಕಂಥ ಮಣ್ಣಿನಿಂದ ಉಂಟಾಗುವಂಥ ರೋಗಗಳನ್ನು ಹತೋಟಿ ಮಾಡಲಿಕ್ಕೆ, ಬೀಜದಿಂದ ಉಂಟಾಗುವಂಥ ರೋಗಗಳನ್ನು ಹತೋಟಿ ಮಾಡಲಿಕ್ಕೆ ನಾವು ರೈತರಿಗೆ ಸರಬರಾಜು ಮಾಡ್ತಾಯಿದ್ವಿ. ಅದರಲ್ಲಿ ಮುಖ್ಯವಾಗಿ ನಾವು ತಿಳ್ಕೊಬೇಕಾದಷ್ಟೇ, ಅದರಲ್ಲಿ ಎರಡು into ten to the power of minus eight ಅಂತ ಹೇಳ್ಬಿಟ್ಟು ಒಂದು ಕಾಲನಿ ಫಾರ್ಮಿಂಗ್ ಯೂನಿಟ್ಸ್ ಅಂತ ಇರ್ತದೆ. ಅಂದರೆ ಅಷ್ಟು ಪ್ರಮಾಣದಲ್ಲಿ ಇರ್ತಕ್ಕಂಥ ಜೈವಿಕ ಶಿಲೀಂಧ್ರನಾಶಕವನ್ನು ನಾವು ಉಪಯೋಗ ಮಾಡೋದೇ ಆದರೆ ರೋಗಗಳನ್ನು ಹತೋಟಿ ಮಾಡೋದರಲ್ಲಿ ಉತ್ತಮ ಫಲಿತಾಂಶ ಸಿಗುತ್ತೆ. ಸೊ ಅದರಲ್ಲಿ ನಾವು ಮುಖ್ಯವಾಗಿ ರೈ ಈ ಜೈವಿಕ ನಿಯಂತ್ರಣ ಅಂದರೆ ಏನು ಅಂತ ತಿಳ್ಕೊಬೇಕು ಅಂತೇಳಿದಾಗ, ಈ ಜೈವಿಕ ನಿಯಂತ್ರಣ ಅನ್ನೋದು ಜೈವಿಕ ಶಿಲೀಂಧ್ರನಾಶಕಗಳು ಅಥವಾ ಯಾವುದೇ ಒಂದು ಸೂಕ್ಷ್ಮಾಣುಜೀವಿಗಳು ಭೂಮಿಯಲ್ಲಿರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳನ್ನ ಬೇರ್ಪಡಿಸಿ ಬೇರು ವಲಯದಿಂದ ರೋಗವನ್ನು ಉಂಟು ಮಾಡುವಂಥ ರೋಗಕಾರಕಗಳು ಏನಿರುತ್ತವಲ್ಲ ಅದು ಭೂಮಿನಲ್ಲಿರ್ತಕ್ಕಂಥ ಅದನ್ನು ನಿಯಂತ್ರಣ ಮಾಡುವುದನ್ನೇ ನಾವು ಜೈವಿಕ ನಿಯಂತ್ರಣ ಅಂತ ಕರಿತೀವಿ. ಈ ಜೈವಿಕ ನಿಯಂತ್ರಣಕ್ಕೆ ಎರಡು ಬಹಳ ಮುಖ್ಯವಾಗಿರ್ತಕ್ಕಂಥ ಜೈವಿಕ ಶಿಲೀಂಧ್ರನಾಶಕಗಳಿದ್ದಾವೆ. ಅದರಲ್ಲಿ ಮುಖ್ಯವಾಗಿ ಟ್ರೈಕೋಡರ್ಮಾ ಅಂತ ಒಂದು ಶಿಲೀಂಧ್ರದಿಂದ ಒಂದು ಉಂಟಾಗುವಂಥ ಜೈವಿಕ ಶಿಲೀಂಧ್ರನಾಶಕ. ಇನ್ನೊಂದು ದುಂಡಾಣುವಿಂದ ನಾವು ಬೇರ್ಪಡಿಸತಕ್ಕಂಥ ಜೈವಿಕ ಶಿಲೀಂಧ್ರನಾಶಕ ಅಂತೇಳಿ ಅಂತಂದರೆ ಸೂಡೋಮೋನಸ್ ಫ್ಲೂರಿಸೆನ್ಸ್ ಅಂತ. ಆದರೆ ನಾವು ಮುಖ್ಯವಾಗಿ ಈ ರೈತರಿಗೆ ನಾವು ಜಾಸ್ತಿ ಸರಬರಾಜು ಮಾಡ್ತಿರ್ತಕ್ಕಂಥದ್ದು ಇವೆರಡೇ ಜೈವಿಕ ಶಿಲೀಂಧ್ರನಾಶಕಗಳಲ್ಲಿ ಟ್ರೈಕೋಡರ್ಮಾ ಮತ್ತು ಸೂಡೋಮೋನಸ್ ಫ್ಲೂರೆಸೆನ್ಸ್ ಅಂತ. ಈ ಟ್ರೈಕೋಡರ್ಮವನ್ನು ನಮ್ಮ ಕಡೆಯಿಂದ ರೈತರಿಗೆ ನಾವು ಸರಬರಾಜು ಮಾಡಿದಾಗ ಎರಡೂವರೆ ಲೀಟರ್ ಟ್ರೈಕೋಡರ್ಮಾ, ಎರಡೂವರೆ ಲೀಟರ್ ಸೂಡೋಮೋನಸ್ ಫ್ಲೂರಿಸೆನ್ಸ್ ಅದನ್ನು ನಾವು ರೈತರಿಗೆ ನಾವು ಸರಬರಾಜು ಮಾಡಿದಾಗ ಅದರ ಜೊತೆಗೆ ತನ್ನ ತನ್ನ ಕ್ಷೇತ್ರಗಳಲ್ಲಿ ಅಥವಾ ಹೊಲಗಳಲ್ಲಿ ಹೇಗೆ ಉತ್ಪಾದನೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋದ್ರಾದರೆ ಅದಕ್ಕೆ ಬಹಳ ಮುಖ್ಯವಾಗಿ ಒಂದು ಕೆ ಜಿ ಕಡಲೆ ಹಿಟ್ಟು, ಒಂದು ಕೆ ಜಿ ಬೆಲ್ಲ ತಗೋಬೇಕು. ಈ ಕ ಕಡಲೆ ಹಿಟ್ಟು ಒಂದು ಬೆ ಬೆಲ್ಲ ತಗೊಂಡು ಅದ್ರ ಜೊತೆಗೆ ಈ ಟ್ರೈಕೋಡರ್ಮಾ ಎರಡೂವರೆ ಲೀಟರ್ ಟ್ರೈಕೋಡರ್ಮಾ ಸೂಡೋಮೋನಸ್ ಫ್ಲೋರಿಸೆನ್ಸ್ ಇರೋದನ್ನು ತಮ್ಮ ಹೊಲದಲ್ಲಿ ಅಥವಾ ಕ್ಷೇತ್ರಗಳಲ್ಲಿ ಒಂದು ಎರಡು ನೂರು ಲೀಟರ್ ನೀರಿಗೆ ಅದನ್ನು ನಾವು ಉತ್ಪಾದನೆ ಮಾಡುವುದರಿಂದ ಅದನ್ನು ಬೆರೆಸ್ಬಿಟ್ಟು ಒಂದು ವಾರ ಅದನ್ನು ಚೆನ್ನಾಗಿ ಅದನ್ನು ಕಲಿಸ್ಕೊಡ್ಬೇಕಾಗತ್ತೆ. ಸೊ ಅದನ್ನು ಹೇಗೆ ಮಾಡುವುದಂತ ಈಗ ತಿಳಿದುಕೊಳ್ಳುವ. ಅದರಲ್ಲಿ ಮುಖ್ಯವಾಗಿ ಕಡಲೆ ಹಿಟ್ಟು ಒಂದು ಕೆ ಜಿ ಕಡಲೆ ಹಿಟ್ಟು ಹಾಕ್ತೀವಿ ಇದಕ್ಕೆ. ಏನಕ್ಕಂದರೆ ಇದಕ್ಕೆ ಆಹಾರವಾಗಿರ್ತಕ್ಕಂಥದ್ದು ಮತ್ತು ಇದು ಹೆಚ್ಚಾಗಿ ವೃದ್ಧಿ ಮಾಡೋದಕ್ಕೆ ಅನುಕೂಲ ಮಾಡ್ಕೊಳ್ಳೋದಕ್ಕೆ ಈ ಕಡಲೆ ಹಿಟ್ಟನ್ನು ತಗೊಳ್ತೀವಿ ಒಂದು ಕೆ ಜಿ. ಹಾಗೆಯೇ ಒಂದು ಕೆ ಜಿ ಬೆಲ್ಲವನ್ನು ನಾವು ಉಪಯೋಗ ಮಾಡ್ತೀವಿ. ಬೆಲ್ಲ ಒಂದು ಕೆ ಜಿ ಉಪಯೋಗ ಮಾಡಿಕೊಂಡು ಇದನ್ನು ನಾವು ಅದಕ್ಕೆ ಆಹಾರವಾಗಿ ನೀಡ್ತೀವಿ. ಇದ್ರ ಜೊತೆಗೆ ಎರಡು ನೂರು ಲೀಟರ್ ನೀರಿಗೆ ನಾವು ಈ ಟ್ರೈಕೋಡರ್ಮಾ ಶಿಲೀಂಧ್ರನಾಶಕ ದ್ರವರೂಪದಲ್ಲಿ ಕೊಟ್ಟಿರ್ತಕ್ಕಂಥ ಟ್ರೈಕೋಡರ್ಮಾ ಶಿಲೀಂಧ್ರನಾಶಕವನ್ನು ಅದಕ್ಕೆ ಹಾಕಿರ್ತೀವಿ. ಸೊ ಅದಾದಮೇಲೆ ಇನ್ನೂರು ಲೀಟರ್ ನೀರು ನೀರಿಗೆ ಅದನ್ನು ಚೆನ್ನಾಗಿ ಡೆವಲಪ್ ಮಾಡಿಬಿಟ್ಟು ಅದ್ರ ಮೇಲೆ ಒಂದು ಬಟ್ಟೆ ಅದ ಗೋಣಿ ಚೀಲ ಏನಾದರೂ ಒಂದು ಇದಾಕಿದಾಗ ತೇವಾಂಶ ಇರತಕ್ಕಂಥದ್ದು ಬೇರೆ ಯಾವುದೇ ರೋಗಕಾರಕಗಳು ಅದರಲ್ಲಿ ಬೀಳಲಾರ್ದಾಗೆ ನೋಡ್ಕೊಳ್ಳೋದಕ್ಕೆ ಇದನ್ನು ನಾವು ಉಪಯೋಗ ಮಾಡ್ತೀವಿ. ಸೊ ಇದನ್ನು ಒಂದು ವಾರ ಇಡಬೇಕಾಗುತ್ತೆ. ಒಂದು ವಾರ ಇಟ್ಟಿದ್ದಾದ್ಮೇಲೆ ಏನಾಗುತ್ತೆ, ಚೆನ್ನಾಗಿ ಅದರಲ್ಲಿ ವೃದ್ಧಿ ಆಗಿರ್ತದೆ, ಟ್ರೈಕೋಡರ್ಮನು ವೃದ್ಧಿ ಆಗಿರ್ತದೆ, ಸೂಡೋಮೋನಸ್ಸು ವೃದ್ಧಿ ಆಗಿರುತ್ತೆ. ಇದನ್ನು ನಾವು ರೈತರುಗಳಿಗೆ ನಾವು ಹನಿ ನೀರಾವರಿ ಮುಖಾಂತರ ಬಿಡ್ಬೋದು, ಅಂದರೆ ಡ್ರಿಪ್ ಇರಿಗೇಷನ್ ಮುಖಾಂತರ ಬಿಡ್ಬೋದು. ಅಥವಾ ಈಗ ಯಥೇಚ್ಛವಾಗಿ ದಾಳಿಂಬೆ ಬೆಳೆಗಾರರು ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹೆಚ್ಚೆಚ್ಚುವಾಗಿ ಆಗ್ತಿದ್ದಾರೆ. ಅದಕ್ಕೆ ಸೆರೆಟೋಸಿಸ್ಟಿಸ್ ಪಿಮ್ರೇಟ ಅಂತ ಹೇಳ್ಬಿಟ್ಟು ಒಂದು ಸೊರಗು ರೋಗನೂ ಬರುತ್ತೆ, ಆಮೇಲೆ ತಿರುಗಿ ದುಂಡಾಣು ಅಂಗಮಾರಿ ರೋಗನೂ ಬರುತ್ತೆ. ಸೊ ಇಂಥವುಗಳಿಗೆ ನಾವು ಉಪಯೋಗ ಮಾಡೋದಕ್ಕೆ ಹೇಗೆ ಉಪಯೋಗ ಮಾಡಬೇಕು ಅಂತ ಹೇಳಿದ್ರೆ, ಒಂದು ವಾರ ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ನೀರಲ್ಲಿ ಇದು ಮಾಡಿಟ್ಟು ಅದು ಚೆನ್ನಾಗಿ ವೃದ್ಧಿ ಆಗಿದ್ದಾದ್ಮೇಲೆ ಇದನ್ನು ನಾವು ಭೂಮಿಗೆ ಕೂಡ ಸಹ, ಅಂದರೆ ಗಿಡದ ಬುಡಕ್ಕೆ ಕೂಡ ಸುರಿಯಬಹುದು. ಅದ್ರ ಜೊತೆಗೆ ನಾವು ಸಿಂಪರಣೆಗೂ ಸಹ ಉಪಯೋಗ ಮಾಡ್ಬೋದು. ಗಿಡಕ್ಕೆ ಬುಡಕ್ಕೆ ಸುರಿಬೇಕು ಅಂತ ಹೇಳಂತಂದ್ರೆ ಆ ಗಿಡದ ಗಾತ್ರ ಮತ್ತು ಬೇರು ವಲಯದ ನೋಡಿಕೊಂಡು ನಾವು ಅದನ್ನ ಪ್ರಮಾಣದಲ್ಲಿ ನಾವು ಕೊಡಬೇಕಾಗುತ್ತೆ. ಈಗ ಸಪೋಸ್ ಗಿಡ ಸಣ್ಣದಾಗಿತ್ತು, ಟೊಮ್ಯಾಟೊ ಮತ್ತು ತಿರುಗಿ ಕ್ಯಾಪ್ಸಿಕಮ್ ಇವೆಲ್ಲನೂ ಹೆಚ್ಚಾಗಿ ರೈತರು ಬೆಳವಣಿಗೆ ಮಾಡ್ತಿರ್ತಾರೆ. ಅಂಥ ಸಮಯದಲ್ಲಿ ನಾವು ಡ್ರಿಪ್ಪಲ್ಲಿ ಎರಡು ನೂರು ಲೀಟರ್ ನೀರಿತ್ತು ಅಂತೇಳಿದ್ರೆ ಒಂದು ಎಕರೆಗೆ ಸಾಕಾಗುವಂಥದ್ದು. ಸೊ ಇಷ್ಟು ನಾವು ಟ್ರೈಕೋಡರ್ಮಾ ಸೂಡೋಮೋನಸ್ ಫ್ಲೋರಿಸೆನ್ಸನ್ನು ನಾವು ದ್ರವರೂಪದಲ್ಲಿ ಹೇಗೆ ನಾವು ಸರಬರಾಜು ಮಾಡ್ಬೋದು ಅಂತ. ಅದೇ ರೀತಿಯಾಗಿ ಒಂದು ಹತ್ತು ಎಮ್ ಎಲ್ ಟ್ರೈಕೋಡರ್ಮಾ ಸೂಡೋಮೋನಸ್ ಫ್ಲೋರಿಸೆನ್ಸನ್ನು ಒಂದು ಲೀಟರ್ ನೀರಿನಲ್ಲಿ ಬೆರ ಬೆರೆಸ್ಬಿಟ್ಟು ಅದನ್ನು ನಾವು ಸಿಂಪರಣೆಗೆ ಕೂಡ ಸಹ ಯೂಸ್ ಮಾಡ್ಬೋದು. ಅದರಲ್ಲಿ ದಾಳಿಂಬೆ ಬೆಳೆಯಲ್ಲಿ ಬರ್ತಕ್ಕಂಥ ಅಂಗಮಾರಿ ರೋಗಕ್ಕೆ ಇದನ್ನು ನಾವು ಉಪಯೋಗ ಮಾಡ್ತೀವಿ ಸೂಡೋಮೋನಸ್ ಫ್ಲೋರಿಸೆನ್ಸನ್ನು. ಅದೇ ರೀತಿಯಾಗಿ ನಾವು ಭೂಮಿ ಮಾಗಿ ಉಳುಮೆ ಮಾಡಿದ್ದಾದಮೇಲೆ ಈಗ ನಾವು ಬಿತ್ತನೆ ತಗೊಳ್ಳೋದಕ್ಕೆ ಮುಂಚಿತವಾಗಿ ಅಥವಾ ಇವುಗಳಲ್ಲಿ ತರಕಾರಿ ಬೆಳೆಗಳಲ್ಲಿ ಏನಾದ್ರು ಮಾಡಬೇಕು, ಬೆಡ್ ಮಾಡೋದಕ್ಕೆ ಮುಂಚಿತವಾಗಿ ಈ ಕೊಟ್ಟಿಗೆ ಗೊಬ್ಬರ ನಾವು ಭೂಮಿಗೆ ಹಾಕುವಂಥದ್ದು ಇರುತ್ತೆ. ಆ ಭೂಮಿಗೆ ಹಾಕೋದ್ರ ಮುಂಚಿತವಾಗಿ ಹತ್ತು ದಿವಸಗಳ ಮುಂಚಿತವಾಗಿ ಆ ಕೊಟ್ಟಿಗೆ ಗೊಬ್ಬರನ ಈ ರೀತಿಯಾಗಿ ನಾವು ತೆಗೆದುಕೊಳ್ಬೇಕಾಗತ್ತೆ. ಅದು ತಗೊಂಡಿದ್ದಾದ್ಮೇಲೆ ಅದಕ್ಕೆ ಒಂದು ಎರಡೂವರೆ ಕೆ ಜಿ ಇದನ್ನು ಟ್ರೈಕೋಡರ್ಮವನ್ನು ಅದರ ಮೇಲೆ ಸುರಿಬೇಕಾಗುತ್ತೆ. ಸುರಿದ್ಬಿಟ್ಟು ಎರಡೂವರೆ ಕೆ ಜಿ ಸುರಿದ್ಬಿಟ್ಟು ಅದನ್ನು ಚೆನ್ನಾಗಿ ಕಲಿಸ್ಬೇಕಾಗತ್ತೆ. ಟ್ರೈಕೋಡರ್ಮವನ್ನು ಚೆನ್ನಾಗಿ ಕಲಿಸ್ಕೊಟ್ಟಿದ್ದಾದಮೇಲೆ ಅದು ಚೆನ್ನಾಗಿ ವೃದ್ಧಿಯಾಗಿರುತ್ತೆ. ಒಂದು ವಾರ ಹದಿನೈದು ದಿವಸಗಳ ಕಾಲ ಚೆನ್ನಾಗಿ ಡೆವಲಪ್ ಆಗಿದ್ದಾದಮೇಲೆ ಅದನ್ನು ನಾವು ಉಪಯೋಗ ಮಾಡುವಂಥದ್ದು. ಇನ್ನೊಂದು ಬೀಜೋಪಚಾರಕ್ಕೂ ನಾವು ಸಹ ಉಪಯೋಗ ಮಾಡ್ಬೋದು. ಬೀಜೋಪಚಾರಕ್ಕೆ ಉಪಯೋಗ ಮಾಡಬೇಕಂದ್ರೆ ಹತ್ತು ಗ್ರಾಮ್ ಟ್ರೈಕೋಡರ್ಮವನ್ನು ಒಂದು ಕೆ ಜಿ ಬೀಜಕ್ಕೆ ಉಪಯೋಗ ಮಾಡಿಕೊಂಡು ಅದನ್ನು ಲೇಪಿಸಿ, ಬೀಜಗಳ ಮೇಲೆ ಲೇಪಿಸಿ ಅದನ್ನು ನಾವು ಉಪಯೋಗ ಮಾಡ್ಬೋದು. ಸೊ ಇದೇ ರೀತಿಯಾಗಿ ನಾವು ಕಡ್ಡಿಗಳು, ಈಗ ನಾವು ಇಪ್ಪನೇರಳೆ ಕಡ್ಡಿಗಳನ್ನು ನಾಟಿ ಮಾಡ್ತೀವಿ. ಆ ಇಪ್ಪನೇರಳೆ ಕಡ್ಡಿಗಳನ್ನು ನಾಟಿ ಮಾಡಬೇಕಾದ್ರೂ ಅಷ್ಟೇ ಒಂದು ಲೀಟ್ರಿಗೆ ಹತ್ತು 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 ಗ್ರಾಮು ಟ್ರೈಕೋಡರ್ಮಾ ಉಪಯೋಗ ಮಾಡ್ಬೋದು, ಅಥವಾ ಸುಡೋಮೋನಸ್ ಫ್ಲೋರೆಸೆನ್ಸ್ ಉಪಯೋಗ ಮಾಡ್ಬೋದು, ಅಥವಾ ಹತ್ತು ಎಮ್ ಎಲ್ ಟ್ರೈಕೋಡರ್ಮಾ ಸುಡೋಮೋನಸ್ಸನ್ನು ಉಪಯೋಗ ಮಾಡಿ ಒಂದು ಅರ್ಧ ಗಂಟೆ ಅಂದರೆ ಮೂವತ್ತು ನಿಮಿಷಗಳ ಕಾಲ ಅದರಲ್ಲಿ ನಾಟಿ ನಾಟಿ ಮಾಡುವ ಮುಂಚೆ ಅದನ್ನು ಅದರಲ್ಲಿ ಅದ್ದಿ, ಅದು ಆದಿಗ್ ಅದು ಅದ್ದಿದ್ದಾದಮೇಲೆ ಒಂದು ಮೂವತ್ತು ನಿಮಿಷಗಳ ಕಾಲ ಆಗಿದ್ದಾದಮೇಲೆ ಅದನ್ನು ನಾವು ನಾಟಿಗೆ ಉಪಯೋಗ ಮಾಡುವಂಥದ್ದು. ಸೊ ಇದು ಬಹಳ ಮುಖ್ಯವಾಗಿ ತಗೊಳ್ಳೋಂಥದ್ದು. ಆ ಆ ರೀತಿ ಮಾಡುವುದರಿಂದ ಏನಾಗುತ್ತೆ ಅಂತೇಳಿದ್ರೆ ಭೂಮಿನಲ್ಲಿರ್ತಕ್ಕಂತಹ ಶಿಲೀಂಧ್ರಗಳು ಮತ್ತು ದುಂಡಾಣುಗಳು, ಎಸ್ಪೆಷಲಿ ಫ್ಯೂಸೇರಿಯಂ ಅಂತ ಇರುತ್ತೆ, ಹೆಲಿಕೋಬೆಸಿಡಿಯಂ ಮಾಂಪ ಅಂತ ಬರುತ್ತೆ, ಇವೆಲ್ಲನೂ ಇಪ್ಪನೇಳಲ್ಲಿರ್ತಕ್ಕಂಥ ರೂಟ್ ರಾಟ್ ಅಂತ ಬರುತ್ತೆ, ಅಂದರೆ ಬೇರುಕೊಳೆ ರೋಗ ಉಂಟು ಮಾಡುವಂಥ ಶಿಲೀಂಧ್ರಗಳು, ಅಂಥವುಗಳಿಗೆಲ್ಲನೂ ಇದನ್ನು ನಾವು ಉಪಯೋಗ ಮಾಡುವುದರಿಂದ ಬಹಳ ಅನುಕೂಲಕವಾಗಿರ್ತದೆ.
ಅನೇಕ ಅನುಕೂಲವಿರುವ ಜೈವಿಕ ಶಿಲೀಂಧ್ರನಾಶಕಗಳಾದ ಟ್ರೈಕೋಡರ್ಮಾ ಮತ್ತು ಸುಡೋಮೊನಾಸ್ ಫ್ಲೋರೋಸೆನ್ಸ್ ಅನ್ನು ಇನ್ನೂ ಹಲವು ರೀತಿಯಲ್ಲಿ ಬಳಸಬಹುದು.
ಬೇರೆ ಬೇರೆ ರೀತಿಯಲ್ಲಿ ಹೇಗೆ ಉಪಯೋಗ ಮಾಡ್ಬೋದು. ಒಂದು ಬೀಜೋಪಚಾರಕ್ಕೆ ಉಪಯೋಗ ಮಾಡಿದ್ವಿ, ಇನ್ನೊಂದು ಮಣ್ಣಿಗೆ ಸೇರಿಸುವಂಥದ್ದು, ಭೂಮಿಗೆ ಆಳವಾಗಿ ಉಳುಮೆ ಮಾಡಿದ್ದಾದಮೇಲೆ, ಮಾಗಿ ಉಳುಮೆ ಆದಮೇಲೆ ಇದನ್ನು ನಾವು ಒಂದು ಟ್ರ್ಯಾಕ್ಟರ್ ಇದಕ್ಕೆ ಒಂದು ಇನ್ನೂರು ಕೆ ಕೆ ಜಿ ಇದಕ್ಕೆ ಏನು ಕೊಟ್ಟಿಗೆ ಗೊಬ್ಬರಕ್ಕೆ ಒಂದು ಎರಡೂವರೆ ಕೆ ಜಿ ಟ್ರೈಕೋಡರ್ಮಾ ಸುಡೋಮೋನಸ್ ಫ್ಲೋರೆಸೆನ್ಸನ್ನು ಈ ರೀತಿಯಾಗಿ ಉಪಯೋಗ ಮಾಡಿಕೊಂಡು ಒಂದು ವಾರ ಆಗಿದ್ದಾದಮೇಲೆ ಅದನ್ನು ಒಂದು ಟ್ರ್ಯಾಕ್ಟರ್ ಮಣ್ಣಿಗೆ ಇದು ಕೊಟ್ಟಿಗೆ ಗೊಬ್ಬರಕ್ಕೆ ಮಿಶ್ರಣ ಮಾಡಿ ಅದನ್ನು ನಾವು ಭೂಮಿಗೆ ಹಾಕೋದ್ರಿಂದ ಮಣ್ಣಿನಲ್ಲಿರ್ತಕ್ಕಂಥ ರೋಗಾಣುಗಳೇನಿರ್ತವೆ, ಶಿಲೀಂಧ್ರಗಳು ಮತ್ತು ದುಂಡಾಣುಗಳು, ಅವುಗಳನ್ನ ಹತೋಟಿ ಮಾಡೋದರಲ್ಲಿ ಯಶಸ್ವಿ ಆಗ್ಬೋದು. ಸೊ ಇದಿಷ್ಟು ಟ್ರೈಕೋಡರ್ಮಾ ಮತ್ತು ಜ ಸೂಡೋಮೋನಸ್ ಫ್ಲೋರೆಸೆನ್ಸನ್ನು ಹೇಗೆ ನಾವು ಉಪಯೋಗ ಮಾಡಿಕೊಂಡು ರೈತರಿಗೆ ಅನುಕೂಲವಾಗುತ್ತಂತ. ಬಟ್ ಇದರಲ್ಲಿ ಬರ್ತಕ್ಕಂಥ ಅನುಕೂಲಗಳು ಹೇಗೆ ಹೇಗೆ ಆಮೇಲೆ ಟ್ರೈಕೋಡರ್ಮಾ ಹೇಗೆ ಕೆಲಸ ಮಾಡುತ್ತದೆ ಅನ್ನೋದ್ರ ಬಗ್ಗೆನೂ ಸ್ವಲ್ಪ ತಿಳ್ಕೊಳ್ಳುವ. ಟ್ರೈಕೋಡರ್ಮಾ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಹತ್ತು ದಿವಸಗಳ ಮುಂಚಿತವಾಗಿ ನಾವು ಭೂಮಿಗೆ ಹಾಕೋದ್ರಿಂದ ಅಲ್ಲಿರ್ತಕ್ಕಂಥ ಶಿಲೀಂಧ್ರಗಳನ್ನೆಲ್ಲ ಸೂಕ್ತ ಅವಸ್ಥೆಗೆ ಮಾಡಿಬಿಡುತ್ತೆ. ಅದ್ರ ಮೇಲೆ ಹೈಪರ್ ಪ್ಯಾರಾಸಿಟಿಸಮ್ ಅಂತ ಕರಿತೀವಿ. ಅಂದರೆ ಶಿಲೀಂಧ್ರಗಳೇನಿರ್ತಲ್ಲ ಆ ಶಿಲೀಂಧ್ರಗಳ ಮೇಲೆ ವೃದ್ಧಿ ವೃದ್ಧಿ ಆಗಿಬಿಟ್ಟು ಅಲ್ಲಿರ್ತಕ್ಕಂಥ ಶಿಲೀಂಧ್ರಗಳು ತಟಸ್ಥವಾಗಿರ್ತವೆ. ಮತ್ತು ಒಂದೊಂದು ಕಡೆಗೆ ಆಂಟಿಬಯೋಟಿಕ್ಸ್ ಅಂತ ಬರ್ತವೆ. ಅಂದರೆ ಟ್ರೈಕೋಡರ್ಮಾ, ಅದರಲ್ಲಿ ವಿರಿಡಿನ್ನು, ಟ್ರೈಕೋಡರ್ಮಿನ್ನು ಇವೆಲ್ಲನೂ ಕಿಣ್ವಗಳನ್ನು ಉತ್ಪತ್ತಿ ಮಾಡುತ್ತೆ ಟ್ರೈಕೋಡರ್ಮಾ. ಈ ಕಿಣ್ವಗಳು ಅದಕ್ಕೆ ಹಾನಿಕಾರಕವಿರುತ್ತೆ ಮತ್ತು ವಿಷಕಾರಿಯಾಗಿರ್ತದೆ. ಸೊ ಹಾಗಾಗಿ ಅಲ್ಲಿರ್ತಕ್ಕಂಥ ಶಿಲೀಂಧ್ರನಾಶಕ ಶಿಲೀಂಧ್ರಗಳೇನೇನಿರ್ತವೆ, ರೋಗವನ್ನು ಉಂಟು ಮಾಡೋ ಶಿಲೀಂಧ್ರಗಳು, ಅದನ್ನು ಸಾಯಿಸುತ್ತೆ. ಸೊ ಇದೇ ರೀತಿಯಾಗಿ ನಾವು ಟ್ರೈಕೋಡರ್ಮವನ್ನು ಭೂಮಿಗೆ ಹಾಕುವುದರಿಂದ ಬೇರು ವಲಯದಲ್ಲಿರ್ತಕ್ಕಂಥ ಯಾವುದೇ ಸೂಕ್ಷ್ಮಾಣುಜೀವಿಗಳನ್ನು ನಾವು ಸಹ ಹತೋಟಿ ಮಾಡ್ಬೋದು. ಸೊ ಅನುಕೂಲಗಳು ಇದೊಂದು. ಆಮೇಲೆ ತಿರುಗಿ ಇದಕ್ಕೆ ಕೊಟ್ಟಿಗೆ ಗೊಬ್ಬರ ಎಷ್ಟು ಚೆನ್ನಾಗಿರುತ್ತೆ, ತೇವಾಂಶ ಎಷ್ಟು ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿ ತನ್ನಿಂದ ತಾನೇ ವೃದ್ಧಿಯಾಗುತ್ತೆ. ಆಮೇಲೆ ಪರಿಸರಕ್ಕೆ ಇದು ಯಾವುದೇ ರೀತಿಯಾಗಿ ಹಾನಿಕಾರಕ ಇರಲ್ಲ. ಮತ್ತು ಟ್ರೈಕೋಡರ್ಮವನ್ನು ನಾವು ಶೇಖರಣೆ ಮಾಡಬೇಕಾದ್ರೆ ಮುನ್ನೆಚ್ಚರಿಕೆ ಕ್ರಮಗಳು ಒಂದು ತಿಳ್ಕೋಬೇಕು. ಯಾವುದೇ ರೀತಿಯಾಗಿ ರಾಸಾಯನಿಕ ಗೊಬ್ಬರಗಳು ಅಥವಾ ರಾಸಾಯನಿಕ ಶಿಲೀಂಧ್ರನಾಶಕಗಳ ಜೊತೆಯಲ್ಲಿ ಇದನ್ನು ನಾವು ಶೇಖರಣೆ ಮಾಡಬಾರ್ದು. ಆ ಥರ ಶೇಖರಣೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಟ್ರೈಕೋಡರ್ಮಾ ಸತ್ತೋಗುತ್ತೆ. ಆಮೇಲೆ ಮ ನಾವು ಭೂಮಿಗೆ ಹಾಕಿದ್ದಾದ್ಮೇಲೂ ಅಷ್ಟೇ, ಟ್ರೈಕೋಡರ್ಮಾ ಭೂಮಿಗೆ ಹಾಕಿದ್ದಾದಮೇಲೆ ಒಂದು ಹತ್ತು ದಿವಸಗಳ ಹದಿನೈದು ದಿವಸಗಳ ಕಾಲ ಯಾವುದೇ ಕಾರಣಕ್ಕೂ ನೀವು ಗೊಬ್ಬರಗಳಾಯಿತು, ರಾಸಾಯನಿಕ ಶಿಲೀಂಧ್ರನಾಶಕಗಳಾಯಿತು, ಇವುಗಳನ್ನ ಯಾವುದನ್ನು ನಾವು ಭೂಮಿಗೆ ಹಾಕಬಾರ್ದು. ಹಾಕೋದ್ರಿಂದ ಏನಾಗುತ್ತೆ ಅಂತ ಹೇಳಂತಂದರೆ ಇಲ್ಲಿರ್ತಕ್ಕಂಥ ಟ್ರೈಕೋಡರ್ಮಾ ನಾವು ಭೂಮಿಗೆ ಏನು ಹಾಕಿರ್ತೀವಿ ಅದು ಸತ್ತೋಗುತ್ತೆ. ಅದು ಸತ್ತೋಗಿದ್ದಾದ್ಮೇಲೆ ಅದರ ಕಾರ್ಯವಿಧಾನ ಏನೂ ಕೆಲಸ ಆಗಂಗಿಲ್ಲ.
ಒಟ್ಟಾರೆಯಾಗಿ ಜೈವಿಕ ಶಿಲೀಂಧ್ರನಾಶಕಗಳು ಸುಸ್ಥಿರ ಕೃಷಿಗೆ ಭರವಸೆಯ ಪರಿಹಾರವಾಗಿದೆ. ಬೆಳೆಗಳ ಆರೋಗ್ಯವನ್ನು ಕಾಪಾಡಿಕೊಳ್ಳುವಾಗ ರಾಸಾಯನಿಕ ಶಿಲೀಂಧ್ರನಾಶಕಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡುತ್ತವೆ. ಆದ್ದರಿಂದ ರೈತರು ಬೆಳೆಗಳ ಬೆಳವಣಿಗೆಯ ಪ್ರಕ್ರಿಯೆಗೆ ಅನುಗುಣವಾಗಿ ಮುಂಜಾಗೃತವಾಗಿ ಜೈವಿಕ ಶಿಲೀಂಧ್ರನಾಶಕಗಳನ್ನು ತಯಾರಿಸಿಕೊಂಡು ಬಳಸಿಕೊಳ್ಳಬಹುದಾಗಿದೆ. ಮಳೆಯ ಅನಿಶ್ಚಿತತೆ, ಅಕಾಲಿಕ ಮಳೆ, ಹವಾಮಾನ ವೈಪರೀತ್ಯದ ಸಂದರ್ಭಗಳನ್ನು ಕಳೆದ ಕೆಲವು ವರ್ಷಗಳಿಂದ ರೈತ ಎದುರಿಸುತ್ತಿದ್ದಾನೆ. ಇಂತಹ ಪರಿಸ್ಥಿತಿಗಳಿಂದ ರೈತ ಪಾರಾಗಬೇಕಾದರೆ ಇರುವುದೊಂದೇ ದಾರಿ, ಹಳೆಯ ಬೇಸಾಯ ಪದ್ಧತಿ, ಅದೇ ಸಮಗ್ರ ಕೃಷಿ ಪದ್ಧತಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಕುರಟಹಳ್ಳಿಯ ರಾಧಾಕೃಷ್ಣ ಮೂಲತಃ ಕೃಷಿಕರು. ಇವರು ಹಿಂದಿನಿಂದಲೂ ಸಮಗ್ರ ಕೃಷಿಯನ್ನು ಮಾಡುತ್ತಿದ್ದಾರೆ. ಇವರ ಈ ಕೃಷಿಯ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ.
ಆತ್ಮೀಯ ರೈತ ಬಾಂಧವರಿಗೆ ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ.
ಕೃಷಿತೋ ನಾಸ್ತಿ ದುರ್ಭಿಕ್ಷಂ. ಒಬ್ಬ ರೈತ ಸ್ವಾವಲಂಬಿ ಜೀವನವನ್ನು ಸಾಧಿಸಬೇಕಾದ್ರೆ ಕೃಷಿಯ ಜೊತೆಯಲ್ಲಿ ಕೃಷಿಯ ಉಪಕಸಬುಗಳಾದಂತಹ ಹೈನುಗಾರಿಕೆ, ರೇಷ್ಮೆ ಕೃಷಿ, ಮೀನು ಸಾಗಾಣಿಕೆ, ಕೃಷಿ ಹೊಂಡ, ಕುರಿ, ಮೇಕೆ ಹೀಗೆ ಹತ್ತು ಹಲವು ಉಪಕಸಬುಗಳನ್ನು ಕೃಷಿಯ ಜೊತೆಯಲ್ಲಿ ಮಾಡೋದಾದರೆ ಇತ್ತೀಚಿನ ದಿನಗಳಲ್ಲಿ ಒಂದು ಸಂಶೋಧನೆ ಪ್ರಕಾರ ಬಹಳ ಯಶಸ್ಸನ್ನು ಕಾಣ್ತಾನೆ. ತನ್ನ ಆದಾಯವನ್ನು ದ್ವಿಗುಣಗೊಳಿಸೋದಕ್ಕೂ ಸಹ ಈ ಒಂದು ಕೃಷಿ ಬಹಳ ಅನುಕೂಲ ಆಗುತ್ತೆ. ಈ ಕೃಷಿಯನ್ನು ಇತ್ತೀಚಿನ ದಿನಗಳಲ್ಲಿ ಸಮಗ್ರ ಕೃಷಿ ಅಂತಲೂ ಕರಿತೇವೆ. ಇದೇನು ಹೊಸತರದಲ್ಲ, ಅನಾದಿ ಕಾಲದಿಂದಲೂ ಬಂದಂತಹ ಒಂದು ಪದ್ಧತಿ. ಈ ಒಂದು ಸಮಗ್ರ ಕೃಷಿಯನ್ನು ಮಾಡಿ ಯಶಸ್ಸನ್ನು ಕಂಡಿರ್ತಕ್ಕಂಥ ಪ್ರಗತಿಪರ ರೈತರಾದಂತಹ ರಾಧಾಕೃಷ್ಣರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ರಾಧಾಕೃಷ್ಣ ಅವರೇ, ಕಾರ್ಯಕ್ರಮಕ್ಕೆ ತಮ್ಗೆ ಆತ್ಮೀಯವಾದಂತಹ ಸ್ವಾಗತ ಕೂಡ.
ನಮಸ್ತೆ, ಧನ್ಯವಾದ.
ತಮಗೆ ಎಷ್ಟು ಎಕರೆ ಜಮೀನಿದೆ?
ಅಲ್ಲಿ ನಲವತ್ತು ಎಕರೆ ಜಮೀನಿದೆ.
ಹ್ಞೂ ಹ್ಞೂ ಏನೇನು ಮಾಡ್ತಿದ್ದೀರಿ ಅಲ್ಲಿ?
ಇಲ್ಲಿ ನಾವು ಮರಗಿಡಗಳಲ್ಲಿ ಮೊದಲಿನಿಂದ ಇದು ನಮ್ಮ ತಾತ ಮುತ್ತಾತ ಕಾಲದಿಂದ ಹುಣಸೆ. ಈ ಹುಣಸೆಗೆ ಇವತ್ತು ಇನ್ನೂರು ವರ್ಷ ಆಗಿದೆ.
ಹ್ಞೂ ಹ್ಞೂ
ಇವತ್ತು ಅದನ್ನು ನಾವು ಉಳಿಸ್ಕೊಂಡಿದ್ದೀವಿ.
ಹ್ಞೂ
ಆದ್ದರಿಂದ ಆದಾಯ ಕೂಡ ಗಳಿಸ್ತಾ ಇದ್ದೀವಿ.
ಹ್ಞೂ ಫಸಲು ಹಾಗೆ ಬಿಡ್ತಾ ಇದೆ.
ಅದು ಬ ಹಂಗೆ ಬಿಡ್ತಾ ಇದೆ.
ಹ್ಞೂ
ಅದು ಪ್ರಕೃತಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ನಮಗೆ ಆದಾಯ ಕೊಡ್ತಾ ಇದೆ.
ಹ್ಞೂ
ಐದು ತಲೆಮಾರಿಗೆ ಆದಾಯ ಕೊಟ್ಟಿದೆ.
ಹ್ಞೂ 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 ಹ್ಞೂ
ನಮ್ಮ ತಾತ, ನಮ್ಮ ತಂದೆ, ನಾವು, ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಕೂಡ ಆದಾಯ ಕೊಡ್ತಾ ಇದೆ.
ಹ್ಞೂ
ಅದಕ್ಕೆ ಯಾವುದೇ ರೀತಿಯಾದಂಥ ಖರ್ಚು ವೆಚ್ಚ ಇಲ್ಲ.
ಹ್ಞೂ ಹ್ಞೂ
ಅದು ಅದು ಪ್ರಕೃತಿ ಆಯಿತು, ಅದೇ ಆಯಿತು.
ಹೌದು, ಅದಕ್ಕೇನು ನೀವು ಪ್ರತ್ಯೇಕವಾಗಿ ನೀರು ಅಥವಾ ಗೊಬ್ಬರವನ್ನೇನೋ ಒದಗಿಸ್ತಾ ಇಲ್ಲ ತಾವು?
ಏನು ಮಾಡೋ ಕೆಲಸ ಇಲ್ಲ.
ಹಾಂ ಹಾಂ ಹಾಂ.
ಹೂ ಬಿಡುತ್ತೆ, ಕಾಯಿ ಬಿಡುತ್ತೆ, ಹಣ್ಣಾದಾಗ ಉದುರ್ಕೊಳ್ ಉದುರಿಸ್ಕೊಳ್ತೀವಿ.
ಇದ್ರ ಜೊತೆಯಲ್ಲಿ ಮತ್ತೇನೇನು ಮಾಡ್ತಾ ಇದ್ದೀರಿ?
ಇದ್ರದ್ದು ಅಷ್ಟೇ. ಮಾವಿದೆ,
ಮಾವಿದೆ, ಎಷ್ಟಿದೆ ಅದು?
ಮಾವು ಕೂಡ ಒಂದು ಐದು ಎಕರೆ ಇದೆ.
ಹ್ಞೂ ಹ್ಞೂ
ಅದರಲ್ಲಿ ಎಲ್ಲ ವಿವಿಧ ಜಾತಿಯ ಎಲ್ಲ ಹಣ್ಣುಗಳನ್ನು ನಾವು ಬೆಳೆದಿದ್ದೀವಿ.
ತಳಿಗಳನ್ನು ನೀವು ಬೆಳೆದಿದ್ದೀರಿ. ಹ್ಞೂ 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 ಆಮೇಲೆ ಮತ್ತೆ?
ಮತ್ತು ತೆಂಗಿದೆ.
ಹ್ಞೂ
ಆ ತೆಂಗು ಮಧ್ಯೆ ಮಧ್ಯದಲ್ಲಿ ನಾವು ಮನೆಗೆ ಬೇಕಾಗಿರೋಂಥ ರಾಗಿ, ಕಡಲೆ, ತೊಗರಿ, ಹಾಗೆ ಅದರಲ್ಲಿ ಸಮಗ್ರ ಇದು ಸಿರಿಧಾನ್ಯ ಎಲ್ಲ ರೀತಿಯಂಥ ನಾವು ಬೆಳೆಯನ್ನು ಬೆಳ್ಕೊಳ್ತೀವಿ.
ಹ್ಞೂ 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 ಹ್ಞೂ
ನಾವು
ದನ ಕರುಗಳೇನಾದರೂ ಇದೆಯಾ?
ನಮ್ಮ ಹತ್ರ ಒಂದು ಇಪ್ಪತ್ತೈದು ಹಸು ಮಿಶ್ರ ತಳಿ ಹಸುಗಳಿದೆ.
ಹ್ಞೂ
ನಮ್ಮ ಹಳ್ಳಿಕಾರ ಹಸು ಒಂದು ಆರಿದೆ, ನೂರೈವತ್ತು ಕುರಿ ಇದೆ, ಐವತ್ತು ಮೇಕೆ ಇದೆ, ನೂರು ನಾಟಿ ಕೋಳಿ ಇದೆ.
ಹ್ಞೂ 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 ಹ್ಞೂ
ಇದು ನಮ್ಮ ಉಪಕಸಬು.
ಹ್ಞೂ ಹ್ಞೂ ಅಂದರೆ ಒಂದು ರೀತಿಯಾಗಿ ನೋಡೋದಾದರೆ ನಾವು ಇವೆಲ್ಲವನ್ನೂ ಒಬ್ಬ ರೈತ ತನ್ನ ಜೊತೆಯಲ್ಲಿ ರೂಢಿಸ್ಕೊಂಡಿದ್ದಾನೆ ಅಂದರೆ ಇದನ್ನು ಸಮಗ್ರ ಕೃಷಿ ಅಂತಲೂ ನಾವು ಕರಿತೇವೆ. ಒಟ್ಟಾರೆಯಾಗಿ ನಿಮ್ಮನ್ನು ಕೇಳೋದಾದರೆ ಈಗ ಸಮಗ್ರ ಕೃಷಿ ಅಂತಂದರೆ ನಿಮ್ಮ ಅನುಭವದಲ್ಲಿ ಏನು ಅಂತೀರಿ?
ಸಮಗ್ರ ಕೃಷಿ ಮಾಡಿದ್ರೇ ಅವನು ಸಮೃದ್ಧಿ ಜೀವನ ಮಾಡೋದಕ್ಕೆ ಸಾಧ್ಯ.
ಹ್ಞೂ ಯಾವ ರೀತಿ ಒಂದು ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ತುಂಡು ಭೂಮಿಗಳಾಗಿದ್ದಾವೆ.
ಆವಾಗ
ಒಂದು ಎರಡು ಎಕರೆ ಇರುವಂಥ ರೈತ ಯಾವ ರೀತಿಯಾದಂತಹ ಸಮ ಸಮಗ್ರ ಕೃಷಿಯನ್ನು ಮಾಡಿದ್ರೆ ಅವನಿಗೊಂದು ಸ್ವಲ್ಪ ಒಂದು ಆರ್ಥಿಕವಾಗಿ ಒಂಚೂರು ಮುಂದೆ ಬರೋದಕ್ಕೆ ಅನುಕೂಲ ಆಗುತ್ತೆ ಅಂತೀರಿ?
ಹೌದು, ಅವನು ಮೊದಲನೇ ಆದ್ಯತೆ ದಿನನಿತ್ಯ ಆದಾಯ ಬೇಕಾಗಿದ್ದರೆ ಅವನ ಮನೆಯಲ್ಲಿ ಹಸು ಇರಲೇಬೇಕು.
ಹ್ಞೂ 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 ಹೌದು.
ಜೊ ಅದರ ಜೊತೆಗೆ ಒಂದು ಒಂದು ಐದು ಕುರಿ, ಒಂದು ಎರಡು ಮೇಕೆ, ಒಂದು ಹತ್ತು ಹತ್ತು ಹದಿನೈದು ನಾಟಿ ಕೋಳಿ, ಇಷ್ಟನ್ನು ಉಪಕಸಬು ಇಟ್ಕೊಂಡ್ರೆ ದಿನನಿತ್ಯ ಆದಾಯ ಏನು ಬರುತ್ತೆ.
ಹ್ಞೂ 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 ಹ್ಞೂ
ವರ್ಷಕ್ಕೊಂದು ಇವಾಗ ನಾವು ಈ ಕುರಿ ಮೇಕೆಯನ್ನು ಬಕ್ರೀದ್ಗೆ ಮಾರ್ತೀವಿ.
ಹ್ಞೂ ಹ್ಞೂ
ಬಕ್ರೀದ್ ಮಾರಿದಾಗ ಅದ್ರ ಮೌಲ್ಯ ಇವತ್ತು ಹತ್ತು ಸಾವಿರ ಐತೆ ಅಂದ್ರೆ ಅವತ್ತು ನಮ್ಗೆ ಹನ್ನೆರಡು ಸಾವಿರ ರೂಪಾಯಿ ಕೊಡೋದು, ಇಲ್ಲ ಹದಿಮೂರು ಸಾವಿರನೂ ಸಿಗ್ಬೋದು ನಮಗೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ವರ್ಷ ಆಗಾದ್ರೆ ಒಂದು ವರ್ಷ ಆದಾಯ ಆಗ್ತದೆ.
ಹ್ಞೂ
ಈ ಹಾಲಿನಿಂದ ದಿನನಿತ್ಯ ಆದಾಯ ಆಗ್ತದೆ.
ಹ್ಞೂ
ಮತ್ತು ಈ ಕೋಳಿ ನಮಗೂ ಆಗ್ತದೆ, ನಮ್ಮ ನೆಂಟ್ರಿಸ್ಟ್ಗೆಲ್ಲ ಆಗ್ತದೆ.
ಹ್ಞೂ
ನಾಟಿ ಕೋಳಿಯಿಂದ ಅಂತ ಮೊಟ್ಟೆ ಕೂಡ ಒಂದು ಒಳ್ಳೆಯ ಒಂದು ಆರೋಗ್ಯಕರ ಒಂದು ಇದು.
ಹೌದು ಹೌದು.
ಇವೆಲ್ಲ ಇದ್ದಾಗ ಸಮೃದ್ಧಿಯಿಂದ ಜೀವನ ಮಾಡ್ತಾರಲ್ಲ, ಅದು ತುಂಬ ಮುಖ್ಯ.
ಹ್ಞೂ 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 ನಿಜ.
ಹಣ ಎಷ್ಟು ಸಂಪಾದನೆ ಮಾಡಿದ್ವಿ ಅನ್ನೋದಕ್ಕಿಂತ ನಮಗೆ ಬೇಕಾಗಿರೋದು ಸಮೃದ್ಧಿ ಜೀವನ.
ಹ್ಞೂ ನಿಜ.
ಸಮಗ್ರ ಸಮೃದ್ಧಿ ಜೀವನ ಮಾಡಿದಾಗ ಮಾತ್ರ ಅದು ಸಂತೋಷ, ಇದು
ಹೌದು, ಸ್ವಾವಲಂಬಿ ಜೀವನವನ್ನು ಸಾಧಿಸೋದಕ್ಕೆ ಅವನಿಗೆ ಅನುಕೂಲ ಆಗುತ್ತೆ.
ಅನು ಅನುಕೂಲ ಆಗ್ತದೆ.
ಹ್ಞೂ ಹ್ಞೂ
ಮತ್ತು ಅವನು ಸ್ವಾವಲಂಬಿ ಕೃಷಿಕನಾಗಿರಬೇಕು.
ಹೌದು.
ಪರಾವಲಂಬಿತನಕ್ಕೆ ಇವತ್ತು ಮಾನವ ಶಕ್ತಿ ಕಮ್ಮಿ ಆಗಿದೆ.
ಹ್ಞೂ ಹ್ಞೂ
ಕೃಷಿ ಕಾರ್ಮಿಕರು ನಾವು ಸಿಗ್ತಾ ಇಲ್ಲ, ಅದ್ರ ಬಗ್ಗೆ ನಾವು ದೂಷಣೆ ಮಾಡೋದಕ್ಕೆ ನಾವ್ಯಾರೂ ಅಲ್ಲ.
ಹೌದು.
ಆದ್ದರಿಂದ ನಾವು ಸ್ವಾವಲಂಬಿ ಕೃಷಿಕನಾಗಿದ್ರೆ ಅವನು ಆರೋಗ್ಯವಾಗಿರ್ತಾನೆ, ಅವನು ಆರೋಗ್ಯವಾಗಿರ್ತಾನೆ, ಸಮಾಜನೂ ಆರೋಗ್ಯವಾಗಿರ್ತದೆ.
ಹ್ಞೂ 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 ನಿಜ,
ಈ ಸಮಗ್ರ ಕೃಷಿ ಮಾಡಿದಾಗ ಅಷ್ಟೊಂದು ಉಪಯೋಗ ಬರ್ತದೆ, ಅನುಕೂಲ ಅನುಕೂಲ ಆಗ್ತದೆ, ನಮಗೂ ಸಮಾಜಕ್ಕೆ ಕೂಡ ಆಗ್ತದೆ.
ಅನುಕೂಲ ಆಗುತ್ತೆ ಅಂತೇಳಿ. ಈಗ ಹ್ಞೂ ಈಗ ಸಾಕಷ್ಟು ಭೂಮಿ ಇದೆ ಅಂತಂದರೆ ನೀರಿನ ವ್ಯವಸ್ಥೆ ಏನು ಮಾಡ್ಕೊಂಡಿದ್ದೀರಿ?
ಹೌದು, ನೀರು ನಮಗೆ ಕೃಷಿ ಹೊಂಡಗಳು ಮಾಡ್ಕೊಂಡಿದ್ವಿ.
ಹ್ಞೂ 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 ಹ್ಞೂ
ನನ್ನ ಹತ್ರ ಒಂದು ಆರು ಕೃಷಿ ಹೊಂಡ ಇದೆ. ಮಳೆ ನೀರನ್ನ ಒಂದು ತೊಟ್ಟು ನಾವು ಆಚೆಗೆ ಬಿಡೋದಿಲ್ಲ, ಕೃಷಿ ಹೊಂಡದಲ್ಲಿ ಕಟ್ಟಾಕ್ತೀವಿ.
ಹ್ಞೂ ಹ್ಞೂ. ಈಗ ಒಬ್ಬ ರೈತ ಈ ಒಣಭೂಮಿ ಪ್ರದೇಶದಲ್ಲಿ ಕೃಷಿ ಹೊಂಡ ಮಾಡ್ಕೊಳ್ಬೇಕಾದ್ರೆ ಏನು ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು ಅಂತೀರಿ?
ಹ್ಞೂ ಹೌದು, ಅವ್ರು ಏನು ಸಿದ್ಧ ಮಾಡ್ಕೋಬೇಕೆ ಅಂತ ಕೆಲಸ ಇಲ್ಲ.
ಹ್ಞೂ
ಆ ಭೂಮಿ ಯಾವ ಕಡೆ ಇದೆ ಇಳಿಜಾರಾಗಿರುತ್ತೆ, ಒಂದು ಮೂಲೆಯಲ್ಲಿ ಆ ಜಮೀನು ಎಕರೆ ಇರ್ಬೋದು, ಅರ್ಧ ಎಕರೆ ಇರ್ಬೋದು, ಎರಡು ಎಕರೆ ಇರ್ಬೋದು, ಇದೆಲ್ಲ ಮಾಡಿಕೊಂಡು ಕೃಷಿ ಹೊಂಡ ಮಾಡ್ಕೋಬೇಕು.
ಹ್ಞೂ ಇಳಿಜಾರಾಗಿರುತ್ತೆ. ಹಾಂ. ಹ್ಞೂ ಸ್ವಲ್ಪ ಎತ್ತರದಲ್ಲಿ ಅಂತೀರಿ. ಹಾಂ ಹಾಂ.
ಆ ಕೃಷಿ ಹೊಂಡಕ್ಕೆ ಬೇಕಾಗಿರೋ ಪೂರಕ ಬೇಕಾಗಿರೋಂಥ ಎಲ್ಲನೂ ನರೇಗಾದಲ್ಲಿ ನಮ್ಗೆ ಸಿಗ್ತಾ ಇದೆ.
ಹ್ಞೂ ಹಾಂ ಹಾಂ. ಓ, ಅದು ಆ ಯೋಜನೆ ಅಡಿನಲ್ಲಿ ಸಹಾಯಧನನೂ ಸಿಗುತ್ತೆ ಅಂತೀರಿ.
ಯೋಜನೆ ಗ್ರಾಮ ಪಂಚಾಯತಿ ಗ್ರಾಮ ಸಭೆಯಲ್ಲಿ ಗ್ರಾಮ ಸಭೆಯಲ್ಲಿ ನೀವು ಅದನ್ನು ಸೇರಿಸ್ಬಿಟ್ರೆ ಅದಕ್ಕೆ ಬೇಕಾಗಿರೋ ಎಲ್ಲ ಸಲಕರಣೆಗಳನ್ನು ಅವರು ಕೊಡ್ತಾರೆ,
ಹ್ಞೂ ಹಾಂ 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 ಹಾಂ. ಅದರ ಅನುಕೂಲತೆಯನ್ನು ಪಡ್ಕೊಳ್ಬೋದು ಅಂತೀರಿ.
ಪಡ್ಕೋಬೇಕು.
ಹ್ಞೂ
ಆಮೇಲೆ ಈ ನೀವು ಒಣ ಬೇಸಾಯ ಅಂತ ಹೇಳಿದ್ರಲ್ಲ, ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು.
ಹ್ಞೂ
ಒಣ ಬೇಸಾಯ ಯಾಕಂತಂದ್ರೆ ಪ್ರಕೃತಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಮಾಡ್ದಂಗೆನೇ ಲೆಕ್ಕ.
ಮಾಡೋದು. ಹೌದು.
ಒಂದು ವರ್ಷ ಏನಾಗುತ್ತೆ ಅಂತ ಹೇಳಿದ್ರೆ ಪರಿಪೂರ್ಣವಾಗಿ ಬೆಳೆ ಬಂದುಬಿಡ್ತದೆ.
ಹ್ಞೂ ಹ್ಞೂ
ಒಂದು ವರ್ಷ ಏನಾಗುತ್ತೆ ಅಂತ ಹೇಳಿದ್ರೆ ಈ ಪೈರು ಎಲ್ಲ ಕಟ್ಟಿಬಿಟ್ಟ ಮೇಲೆ ಒಂದ್ಸಲ ಬರ ಬರುತ್ತೆ.
ಹ್ಞೂ
ಒಂದೇ ಒಂದು ಸಲ ಅದಕ್ಕೆ ನೀರು ಬೇಕಾಗ್ತದೆ.
ಹ್ಞೂ
ಆ ಕೃಷಿ ಹೊಂಡದಲ್ಲಿ ಶೇಖರಣೆ ಇದ್ದರೆ ನಿಮಗೆ ಬೆಳೆ ಕೈ ಕೊಡುವಂಥ ಪ್ರಶ್ನೆ ಬರೋದೇ ಇಲ್ಲ.
ಹಾಂ ಹ್ಞೂ ಹ್ಞೂ ಅಂದರೆ ಸಂದಿಗ್ಧ ಹಂತಗಳಲ್ಲಿ, ಸಂದಿಗ್ಧ ಪರಿಸ್ಥಿತಿನಲ್ಲಿ ಆ ಒಂದು ನೀರನ್ನು ನಾವು ಬಳಕೆ ಬಳಕೆ ಮಾಡ್ಕೊಳ್ಬೋದು ಅಂತೇಳಿ.
ಹೌದೌದು, ಅದು ನಮ್ಮ ಕೈ ಹಿಡಿಯುತ್ತೆ, ಕೈ ಹಿಡಿಯುತ್ತೆ ಕೈ ಹಿಡಿತದೆ.
ಹ್ಞೂ
ಮತ್ತು ಈ ಇತ್ತೀಚೆಗೆ ಈ ಸಿರಿಧಾನ್ಯ ತುಂಬ ಒತ್ತು ಕೊಡಿದ್ದಾರೆ, ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಞೂ ಹ್ಞೂ
ಸಿರಿಧಾನ್ಯಕ್ಕೆ ಮಳೆ ಅದು ಎಷ್ಟೇ ಬರ ಆದ್ರೂ ಈ ಜ ಈ ನಮ್ಮ ಯಾವುದು ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಇದೆಲ್ಲ ಒಣ ಪ್ರದೇಶ, ಅದು ಕೈ ಬಿಡೋದಿಲ್ಲ ನಮ್ಮನ್ನು.
ಹ್ಞೂ ಹೌದು, ಒಣ ಪ್ರದೇಶ. ಹ್ಞೂ ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಅದಕ್ಕೆ ಬಂಡವಾಳ ಬೇಕಾಗಿಲ್ಲ.
ಅದು ಸಿರಿಧಾನ್ಯಕ್ಕೆ ರುಚಿಕಲ್ಲ ಇಲ್ಲ.
ಜಾಸ್ತಿ ಹೆಚ್ಚು ಬಂಡವಾಳ ಬೇಕಾಗಲ್ಲ ಅಂತೆ ಪ್ರಾರಂಭದಲ್ಲಿ.
ಅದರಿಂದ ಆ ಪ್ರಾರಂಭದಲ್ಲಿ ಮತ್ತು ಏನಂತ ಹೇಳಿದ್ರೆ ಅದನ್ನು ಕಣ ಮಾಡೋದಕ್ಕೆ ತುಂಬ ಕಷ್ಟ ಇದೆ.
ಹ್ಞೂ ಹ್ಞೂ
ಅದಕ್ಕೆ ಬೇಕಾಗಿರುವಂಥ ಸರ್ಕಾರ ಏನು ಮುಂದೆ ಅದನ್ನು ನಾವು ಶೇಖರಣೆ ಮಾಡ್ಕೊಳ್ಳೋಕೆ ಯಾವ ರೀತಿ ನಾವು ಅದನ್ನು ಇದು ಮಾಡಿ ಸಂಸ್ಕರಣೆ ಮಾಡ್ಕೊಂಡು ಯಾವ ರೀತಿ ನಾವು ಇದು ಮಾಡ್ಕೋಬೇಕು ಅನ್ನೋದು ಅದಕ್ಕೆ ಸ್ವಲ್ಪ ಇವಾಗ ನಮ್ಗೆ ಬೇಕಾಗಿತ್ತು ತಾಂತ್ರಿಕತೆ.
ಹ್ಞೂ ಅಂದರೆ ಸಂಸ್ಕರಣೆ ಮಾಡೋದಕ್ಕೆ ಮಾಡ್ಕೊಳ್ಳೋದಕ್ಕೆ ಹೌದು ಹೌದು, ಅದು ಒಂದು ಸರ್ಕಾರ ಒದಗಿಸ್ಕೊಟ್ರೆ ಇನ್ನು ರೈತರು ಹೆಚ್ಚೆಚ್ಚು ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ.
ಯಾಕೆ ಒದಗಿಸ್ಕೊಡ್ಬೇಕು, ಬೆಳೆಯೋದಕ್ಕಾಗ್ತದೆ.
ಹ್ಞೂ
ಮತ್ತು ಜನರು ಕೂಡ ಒಂದು ಆರೋಗ್ಯಕರವಾದಂಥ ಒಂದು ನಾವು ಸಿರಿಧಾನ್ಯವನ್ನು ನಾವು ಕೊಟ್ಟಂಗೆ ಆಗ್ತದೆ.
ಹ್ಞೂ ಹ್ಞೂ ಈಗ ತಾವು ಹೇಳಿದ್ರಿ ಹೈನುಗಾರಿಕೆಯನ್ನು ಮಾಡ್ತಾ ಇದ್ದೀನಿ ಅಂತಂದರೆ, ಒಟ್ಟಾರೆಯಾಗಿ ಈ ಹೈನುಗಾರಿಕೆ ಕೋಲಾರ ಅಂತಂದರೆ ಒಂದು ನಮಗೆ ಹೊರಗಡೆ ಕಾಣುವಂಥದ್ದು ಹೈನುಗಾರಿಕೆ ಮತ್ತು ರೇಷ್ಮೆ ಮತ್ತು ಟೊಮೊಟೊ ಅತಿ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು.
ಹೌದು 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 ಹೌದು.
ಹೈನುಗಾರಿಕೆಯಲ್ಲಿ ರೈತ ನಿಮ್ಮ ಅನುಭವದಲ್ಲಿ ಹೇಳೋದಾದರೆ ಏನು ಅನುಕೂಲತೆಗಳನ್ನು ಪಡ್ಕೊಳ್ಬೋದು ಅಂತೀರಿ?
ಈ ಮೊದಲನೇದಾಗಿ ಯಾಕೆ ಈ ಪಶುಸಂಗೋಪನೆ ಬಗ್ಗೆ ಹಿರಿಯರು ನಮ್ಮ ಅನಾದ ಕಾಲದಿಂದ, ನಮ್ಮ ತಾತ ಮುತ್ತಾತ ಕಾಲದಿಂದ ಯಾಕೆ ಅಂತ ಹೇಳಿದ್ರೆ, ಮುಖ್ಯವಾಗಿ ಜಮೀನಿಗೆ ಬೇಕಾಗಿರುವಂಥದ್ದು ಆ ಜಾನುವಾರುಗಳ ಗಂಜಲ ಮತ್ತು ಸಗಣಿ.
ಹ್ಞೂ ಹ್ಞೂ ಹಾಂ ಹಾಂ ಏಕಂತೀರಿ?
ಅದಿಲ್ಲ ಅಂತ ಹೇಳಿದ್ರೆ ಭೂತಾಯಿ ನಾವು ಬರಡು ಮಾಡ್ದಂಗೆ ಆಗ್ತೀವಿ.
ಹ್ಞೂ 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 ಇದ್ರ ಉಪಯೋಗ ಏನು ಭೂಮಿಗೆ, ನಮ್ಮ ಕೃಷಿ ಭೂಮಿಗೆ ಏನು ಮಾಡ್ಕೊಳ್ಬೋದು ಅಂತೀರಿ?
ಇದರಲ್ಲಿ ಬರುವಂಥ ಸಗಣಿ ಮತ್ತು ಈ ಗಂಜಲ ಇದೆಯಲ್ಲ, ಅದು ಭೂಮಿಗೆ ನಾವು ಸೇರಿಸಿದಾಗ ಭೂಮಿ ಫಲವತ್ತತೆಯಿಂದ ಕೂಡಿರ್ತದೆ.
ಹ್ಞೂ ಹ್ಞೂ ಹೆಚ್ಚುತ್ತೆ.
ಅದು ಹೆಚ್ಚುತ್ತ ಫಲವತ್ತತೆ ಇರುತ್ತದೆ. ಮತ್ತು ಎಂಥ ಬರಪಗಳು ತಡ್ಕೊಳ್ಳುವಂಥ ಶಕ್ತಿ ಭೂಮಿಗಿರ್ತದೆ.
ಹ್ಞೂ ಹ್ಞೂ ಭೂಮಿಯ ಫಲವತ್ತತೆ ಹೆಚ್ಚುತ್ತೆ.
ಭೂಮಿ ಫಲವತ್ತತೆ ಹೆಚ್ಚುತ್ತೆ.
ಹ್ಞೂ
ಅದರಿಂದ ರೈತನಿಗೆ ಬೇಕಾಗಿರೋದು ಅದು ಮೊದಲನೇದು.
ಹ್ಞೂ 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 ಹ್ಞೂ
ಎರಡನೇದು ಹಾಲು. ಹಾಲು ಮನೆಗೂ ಬೇಕು, ನಮ್ಗೆ ಆದಾಯನೂ ಹಣಕಾಸು ಬೇಕಾಗಿದೆ ಇವತ್ತಿನ ದಿವಸ.
ಹೌದು, ಬೇಕಾಗುತ್ತೆ.
ಇವತ್ತು ದಿವಸ ಅದು ಅದು ಯಾವತ್ತು ಅದು ಆಗಲಿ ಏನಾಯಿತು ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದ ತಕ್ಷಣ ನಮ್ಮೊಂದು ಕೆಲಸ ಆಯಿತು, ಕೈ ಕೆಲಸ ಕೆಲಸ ಇರಬೇಕು ರೈತನಿಗೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ನಾವು ಐದುವರೆಗೆ ಎದ್ದ ತಕ್ಷಣ ನಮ್ಮ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಜಾನುವಾರನ ಬಿಚ್ಚೋ ಬಿಚ್ಚೋದು, ತೊಳೆಯೋದು, ಆ ಸಗಣಿ ಎತ್ತೋದು, ಎಲ್ಲ ಮಾಡೋದು ಆಡೋದು, ಹಾಲು ಹಾಲು ಕರಿಯೋದು, ಡೈರಿಗೆ ಹಾಕೋದು, ಆಮೇಲೆ ನಮಗೂ ಆಯಿತು, ಡೈರಿಗೆ ಹಣವೂ ಆಯಿತು.
ಹ್ಞೂ ಹೌದು, ಹೊರಗಡೆ ಕಟ್ಟೋದು. ಹೌದು. ಹ್ಞೂ ಈಗ ಈ ತಿಪ್ಪೆ ಮಾಡೋದ್ರ ಬಗ್ಗೆ ಮಾತಾಡೋದಾದರೆ ಹೇಗೆ ವೈಜ್ಞಾನಿಕವಾಗಿ ನಾವು ಈ ಒಂದು ನಮ್ಮಲ್ಲಿ ಬರ್ತಕ್ಕಂಥ ದ ದನ ಕರುಗಳದ್ದಾಗ್ಬೋದು ಅಥವಾ ಕೃಷಿ ತ್ಯಾಜ್ಯಗಳಾಗ್ಬೋದು ಬಳಕೊಂಡು ಬಳಸ್ಕೊಂಡು ಹೇಗೆ ಮಾಡ್ಬೋದು ಅಂತೀರಿ?
ಹ್ಞೂ ಹ್ಞೂ ನಾನು ಇವಾಗ ಎರೆಹುಳ ಘಟಕ ಮಾಡಿದ್ದೀನಿ.
ಹ್ಞೂ ಹ್ಞೂ
ಎರೆಹುಳ ಘಟಕಕ್ಕೆ ನೀವು ಕಸ ಆದರೂ ತುಂಬೋದು, ಕಡ್ಡಿ ಆದರೂ ತುಂಬೋದು, ಸಗಣಿ ಆದರೂ ತುಂಬೋದು, ಏನು ಬೇಕಾದ್ರೂ ತುಂಬ್ತಾ ಇರ್ಬೋದು, ತುಂಬೋದು.
ಹ್ಞೂ ಕೃಷಿ ತ್ಯಾಜ್ಯಗಳನ್ನು ತುಂಬಬಹುದು. ಹ್ಞೂ ಹ್ಞೂ
ಅದನ್ನು ಎರೆಹುಳ ಇಪ್ಪತ್ನಾಲ್ಕು ಗಂಟೆನೂ ಅದು ಉಳುಮೆ ಮಾಡಿ ಕೆಲಸ ಕೆಲಸ ಮಾಡಿ ಮತ್ತು ಪರಿವರ್ತನೆ ಮಾಡಿ ಅದು ನೀವು ಹೆಂಗೆ ನಿಮ್ಮ ರಾಸಾಯನಿಕವನ್ನು ನಾವು ಬಳಸ್ಬೋದು ಬೆಳೆಗೆ, ಅದನ್ನು ಬಳಸ್ಬೋದು.
ಕೆಲಸವನ್ನು ಮಾಡ್ತಾನೇ ಇರುತ್ತೆ. ನಿಜ, ಹೌದು. ಹ್ಞೂ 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 ಇದ್ರ ಬದಲಾಗಿ ಹ್ಞೂ
ಇದ್ರ ಬದಲಾಗಿ ನಿಮ್ಮ ಎಂಥ ಮಳೆ ಎಷ್ಟೇ ಮಳೆ ಬಿದ್ದರೂ ಕೂಡ ಆ ಭೂಮಿಗೆ ಆ ನೀರನ್ನು ಹಿಡಿದು ಸಿಗುತ್ತೆ.
ಹ್ಞೂ ಹ್ಞೂ ಹಿಡ್ ಹಿಡಿದಿಟ್ಕೊಳ್ಳುವಂಥ ಶಕ್ತಿ ಸಿಗುತ್ತೆ. ಹ್ಞೂ
ಅದು ಮಾತ್ರ ಅಂತರ್ಜಲ ವೃದ್ಧಿ ಆಗೋದಕ್ಕೆ ಕಾರಣ ನಿಮ್ಮ ಸಾವಯವ ಕೃಷಿ ಪದ್ಧತಿ ಮತ್ತು ನೈಸರ್ಗಿಕ ಕೃಷಿ ಪದ್ಧತಿಯಲ್ಲಿ ಮಾತ್ರ ಸಾಧ್ಯ.
ಹ್ಞೂ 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 ಈಗ ತಾವು ಹೇಳಿದ್ರಿ ಈ ಕುರಿಗಳನ್ನು ಸಾಕಾಣಿಕೆ ಮಾಡಿದ್ದೀನಿ ಮತ್ತು ಇದ್ರನ್ನು ಅದು ಮೇಕೆಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದೀನಿ ಅಂತಂತಂದರೆ, ಇವುಗಳನ್ನು ರೈತ ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅಥವಾ ನಮ್ಮ ಬದುಕಿನಲ್ಲಿ ಅವುಗಳನ್ನು ಬೆಳೆಸ್ತಾ ಹೋದರೆ ಏನು ಅನುಕೂಲತೆಗಳನ್ನು ಅವುಗಳಿಂದ ನಾವು ಪಡಿಬಹುದು ಅಂತೀರಿ?
ಜನ ಹೌದು ಹೌದು ಹೌದೌದು. ಇವತ್ತು ನಾನು ಮುಖ್ಯವಾದಂಥ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು.
ಹ್ಞೂ
ನಾವು ಜಮೀನ್ದಾರ ಆಗಿದ್ದೇನೆ ಉಪಕಸಬಿಂದ.
ಹ್ಞೂ ಉಪಕಸಬು ಅವುಗಳಲ್ಲಿ ಈ ಕುರಿ ಮತ್ತು ಮೇಕೆ ಸಾಕಾಣಿಕೆನೂ ಒಂದು ಅಂತೀರಿ.
ಹೌದು, ಇದು ಇದು ಕುರಿ ಮೇಕೆ ನಮಗೆ ಒಂದು ಇವಾಗ ನಿಮ್ಮ ಎ ಟಿ ಎಮ್ ಅಂತ ಕರಿತೀರಿ ಇವಾಗ.
ಹ್ಞೂ ಹ್ಞೂ
ಆ ಕಾಲದಲ್ಲಿ ಅವ್ರಿಗೆ ಎ ಟಿ ಎಮ್ ಅದು.
ಹಾಂ ಹಾಂ ಹ್ಞೂ
ಒಂದು ಜಮೀನು ತಗೊಂಡ್ರು, ಮನೆಯಲ್ಲಿ ಒಂದು ಮದುವೆ ಮಾಡಬೇಕಾಗಿತ್ತು, ಒಂದು ಹಬ್ಬ ಏನೋ ಬೇಕಾಗಿತ್ತು, ಏನೋ ದುಡ್ಡು ಬೇಕಾಗಿದ್ದರೆ ಇದನ್ನು ತಗೊಂಡು ಹೋದರೆ ಆವತ್ತು ಕೂಡ ದುಡ್ಡು ಬರ್ತಾಯಿತ್ತು.
ಹ್ಞೂ ಹ್ಞೂ ಹೌದೌದೌದು. ಈಗ ಅರ್ಧ ರಾತ್ರಿನಾಗೂ ತಗೊಂಡೋಗಿ ಒಂದು ಐದು ಕುರಿನ ಮಾರ್ತೀನಿ ಅಂತಂದರೆ ಅವಾಗಲೂ ದುಡ್ಡೆ. ಹೌದು, ಎ ಟಿ ಎಮ್ ಇದ್ದಂಗೆ ಅದು ಒಂದು ರೀತಿ.
ಇವತ್ತು ನಮ್ಮ ಹತ್ರ ಎರಡು ಟಗರಿದೆ ಅಂದರೆ ಹತ್ತು ಜನ ಬರ್ತಾರೆ, ಕೊಡ್ತೀರಾ ಅಂತ.
ಹ್ಞೂ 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 ಹೌದೌದು ಹೌದು, ಯಾವತ್ತೂ ಅದಕ್ಕೆ ಬೆಲೆ ಇದ್ದೇ ಇರುತ್ತೆ.
ನಿಮ್ಮ ಇಂಡಿಗನಾಳಿಂದ ಬರ್ತಾರೆ, ದಿನ ಬರ್ತಾರೆ, ಬೆಳೆ ಇದೆ.
ಹ್ಞೂ
ಅದನ್ನೆಲ್ಲ ಈ ಇದೇನೋ ಇವಾಗ ನಾಗರಿಕತೆ ಅಂತ ಹೇಳ್ತಾರಲ್ಲ, ಅದು ಬಂದಮೇಲೆ ಇವನ್ನೆಲ್ಲ ಬಿಟ್ಟು ನಾವು ರೈತರು ತುಂಬ ಜನ ಆವಾಗಲೇ ನಾವು ಆತ್ಮಹತ್ಯೆಗೆ ಹೋಗಿದ್ದು.
ಹ್ಞೂ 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 ಮಾಡದೇ ಇರೋದು.
ಆತ್ಮಹತ್ಯೆ ಕಾರಣ ಉಪಕಸಬನ್ನು ಮಾಡದೇ ಇರೋದು, ಮತ್ತು
ಹ್ಞೂ ಉಪಕ ಅಂದರೆ ನಿಮ್ಮ ಪ್ರಕಾರ ಒಂದು ರೈತ ಅಂತಂದರೆ ಎಲ್ಲವೂ ಸಹ ಇರಬೇಕು ಅಂತಂತಂದರೆ.
ಅವು ಇರಲೇಬೇಕು, ಇಲ್ಲ ರೈತನಾಗಕ್ಕೆ ಸಾಧ್ಯನೇ ಇಲ್ಲ.
ಈಗ ಪ್ರಾರಂಭದಲ್ಲಿ ಹೇಳ್ತಿದ್ರಿ ರಾಧಾಕೃಷ್ಣ ಅವರೇ, ಈ ನಾವು ಒಂದು ತೋಟಗಾರಿಕೆ ಬೆಳೆನಲ್ಲಿ ಬೆಳೆಯನ್ನು ಹೆಚ್ಚೆಚ್ಚು ಮಾಡ್ತಾ ಇದ್ದೀವಿ ಅಂತಂದರೆ ಯಾವ್ಯಾವ ಬೆಳೆಗಳನ್ನ ತೋಟಗಾರಿಕೆಯಲ್ಲಿ ಅಳವಡಿಸ್ಕೊಂಡಿದ್ದೀರಿ?
ಹ್ಞೂ ಹೌದೌದು. ಇವಾಗ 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 ತೋಟಗಾರಿಕೆಯಲ್ಲಿ ನಮ್ಮದು ಸೀಬೆ ಇದೆ.
ಹ್ಞೂ
ಆ ಸೀಬೆಯಲ್ಲಿ ತೆಂಗಿದೆ
ಹ್ಞೂ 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 ಮಿಶ್ರ ಬೆಳೆಯಾಗಿ.
ಮಿಶ್ರ ಬೆಳೆಯಾಗಿ, ಮತ್ತು ಎಲ್ಲ ಹಣ್ಣಿನ ಗಿಡಗಳಿದೆ, ಸೀತಾಫಲ ಇದೆ, ನಿಂಬೆ ಇದೆ, ಅದರಲ್ಲಿ ಶ್ರೀಗಂಧ ಇದೆ, ಸುತ್ತು ಈ ಮಹಾಗಣಿ ಇದೆ,
ಹ್ಞೂ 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 ಓ, ಶ್ರೀಗಂಧನೂ ಇದೆ. ಹ್ಞೂ ಹ್ಞೂ ಅರಣ್ಯ ಗಿಡಗಳನ್ನು ತಾವು ಬೆಳೀತಾ ಇದ್ದೀರಿ.
ಮತ್ತು ಮತ್ತು ಮೇವು ಮೇವಿಗೆ ಸಬಾಬುಲ ಇದೆ, ಗ್ಲಿಸಿಡಿಯಾ ಇದೆ, ಹೆಬ್ಬೇವಿನ ಗಿಡ ಇದೆ.
ಹ್ಞೂ ಸುಬಾಬುಲ್ಲದೆ. ಹ್ಞೂ ಹಾಂ ಹಾಂ
ನಿಮಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಇವಾಗ ಅನ್ಸೀಸನ್ನೆಲ್ಲ ಎಲ್ಲ ಮಾಡೋದು ಎಲ್ಲ ಇವೆಲ್ಲ ಇದೆ.
ಹೌದೌದು. ಹ್ಞೂ ಹ್ಞೂ
ಇದೆಲ್ಲ ಏನಕ್ಕಪ್ಪ ಅಂತ ಹೇಳಿದ್ರೆ, ಇತ್ತೀಚಿನ ಎಲ್ಲ ರೈತನಿಗೆ ಲಾಭದಾಯಕ ಅಲ್ಲ ಅಂತ ಭೂಮಿಯನ್ನು ನಾವು ಮಾರ್ಕೊಳ್ತಾ ಇದ್ದೀವಿ, ಕೋಟ್ಯಾಂತರ ರೂಪಾಯಿ ಬರ್ತಾ ಇದೆ ಅಂತೇಳಿ.
ಹ್ಞೂ ಹ್ಞೂ ಹೌದು. ಹ್ಞೂ
ಮುಂದಿನ ಪೀಳಿಗೆ ಈ ಭೂಮಿಯನ್ನು ಮಾರ್ಕೋಬಾರ್ದು ಅಂತೇಳಿ ನಾನು ಇತ್ತೀಚೆಗೆ ಶ್ರೀಗಂಧ ಕೂಡ ಹೋಗಿದ್ದೆ ಐದಾರು ವರ್ಷದಿಂದ.
ಈಗ ಶ್ರೀಗಂಧದ ಬಗ್ಗೆ ರಾಧಾಕೃಷ್ಣವರೇ ಒಂದು ಮಾತನ್ನು ನಿಮ್ಮನ್ನು ಕೇಳೋಣ, ನಿಮ್ಮ ಅನುಭವ ಕೇಳೋಣ ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸಾಮಾನ್ಯವಾಗಿ ಶ್ರೀಗಂಧ ಹಾಕಿದ್ರೆ ಬೆಳೆದಂತಹ ಸಂದರ್ಭದಲ್ಲಿ ಕಳ್ಳರ ಕಾಟ ಜಾಸ್ತಿ ಆಗುತ್ತೆ, ಅದು ನಮಗೆ ಸಿಗೋಲ್ಲ, ದಕ್ಕಲ್ಲ, ಯಾರೋ ಕಡ್ಕೊಂಡು ಹೋಗ್ಬಿಡ್ತಾರೆ, ಯಾತಕ್ಕೆ ಬೆಳಿಬೇಕು ಅಂತ ಕೆಲವು ರೈತ ಬಂದವರು ಅಸಡ್ಡೆ ತೋರ್ತಾರೆ.
ಹೌದು ರೀ, ನಾನು
ಈಗ ನೀವು ಶ್ರೀಗಂಧ ಹಾಕಿದ್ದೀನಿ ಅಂತಂದರೆ ನಿಮ್ಮ ಅನುಭವ ಹೇಳೋದಾದರೆ?
ಹೌದು, ನನಗೆ ಇಲ್ಲಿ ನೂರಾರು ಜನ ರೈತರು ಹೆಣ್ಮಕ್ಳು ಎಲ್ಲ ಬರ್ತಾ ಇರ್ತಾರೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆಯಿಂದ ನೂರಾರು ಜನ ಹೆಣ್ಮಕ್ಳು ಬರ್ತಾ ಇರ್ತಾರೆ.
ಹ್ಞೂ ಹ್ಞೂ
ಅವರು ನಿಮ್ಮ ತರನೇ ಪ್ರಶ್ನೆ ಕೇಳಿದ್ರು, ಶ್ರೀಗಂಧನ ಕಳ್ತನ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅಂತೆಲ್ಲ ಹಿಂಗೆಲ್ಲ ಎಲ್ಲ ಹಾಕಿದ್ದಾರೆ ಅಂತ.
ಹ್ಞೂ ಹೌದೌದು.
ಅಲ್ಲಮ್ಮ, ದಿನಕ್ಕೆ ಮಾಂಗಲ್ಯ ಸರ ಕಿತ್ಕೊಂಡು ಹೋಗ್ತಾರೆ ಇದ್ದಾರೆ, ಮಾಂಗಲ್ಯ ಸರ ನಾವು ಬಿಟ್ಟಿಲ್ಲ, ಯಾರೋ ಕಳ್ತನ ಮಾಡಿ ಅಂತ ಹೇಳ್ಕೊಂಡು ಹೇಳ್ಬಿಟ್ಟು ನಾವು ಶ್ರೀಗಂಧ ಬೆಳೆಯೋಕೆ ಎದುರೋಕ್ಕಿಲ್ಲ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಅದಕ್ಕೆಲ್ಲ ರಕ್ಷಣೆ ಇದೆ, ಎಲ್ಲ ಕಿತ್ತಕ್ಕೆಲ್ಲ ವ್ಯವಸ್ಥೆ ಇದೆ, ಅದ್ರ ಬಗ್ಗೆ ನೀವು ಚಿಂತನೆ ಮಾಡಬೇಡಿ, ಧೈರ್ಯವಾಗಿ ಬೆಳೀರಿ, ನೀವು ನಿಮ್ಮದನ್ನು ಉಳಿಸ್ಕೊಳ್ಳಿ ನೀವು ಅದಕ್ಕೆಲ್ಲ.
ಹ್ಞೂ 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 ಹೌದು, ಭಾಳ ಒಳ್ಳೆಯದು.
ಇವತ್ತು
ಹಾಗೆ ಪ್ರಾರಂಭದಲ್ಲಿ ಹೇಳಿದ್ರಿ ರಾಧಾಕೃಷ್ಣ ಅವರೇ, ನೀವು ನಾವು ಕೃಷಿ ಹೊಂಡಗಳನ್ನು ಮಾಡ್ಕೊಂಡಿದ್ದೀವಿ, ಆ ಕೃಷಿ ಹೊಂಡದಲ್ಲಿ ಮೀನುಗಳನ್ನು ಸಹ ಸಾಕಾಣಿಕೆ ಮಾಡ್ತಾ ಇದ್ದೀವಿ ಅಂತಂದ್ರಿ.
ಹ್ಞೂ ಹೌದು, ಇವಾಗ ತಾವು ನೋಡ್ತೀರಿ, ಇವಾಗ ಒಂದು ಕೃಷಿ ಹೊಂಡ ಇದೆ.
ಹ್ಞೂ ಹ್ಞೂ
ಕೃಷಿ ಆ ಕೃಷಿ ಹೊಂಡದಲ್ಲಿ ಸಾವಿರದ ಐನೂರಿಂದ ಎರಡು ಸಾವಿರ ಮೀನಿದೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಯಾವಾಗ ನಮಗೂ ನಮ್ಮ ಕೃಷಿ ಕಾರ್ಮಿಕರಿಗೆ ಬೇಗ ಬೇಕಾಗುವಷ್ಟು ಮೀನು ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದರ ಸುತ್ತ ಏಲಕ್ಕಿ ಬೇಳೆ ಹಾಕಿದ್ದೀನಿ.
ಹ್ಞೂ ಹ್ಞೂ
ಬಾಳೆಗೆ ನಾವು ಗೊಬ್ಬರನೇ ಕೊಡೋದಿಲ್ಲ, ನೀರು ಕೊಡೋದಿಲ್ಲ, ಏನೂ ಇಲ್ಲ.
ಹ್ಞೂ
ವರ್ಷ ಪೂರ್ತಿ ನಮ್ಗೆ ಬಾಳೆ ಸಿಗ್ತಾ ಇರ್ತದೆ. ನಮ್ಮ ಮನೆಗೆ ಆಗುವಷ್ಟು ಬಾಳೆ, ಬಾಳೆ ಎಲೆ ಸಿಗ್ತದೆ, ಬಾಳೆ ಹಣ್ಣು ಸಿಗ್ತದೆ.
ಹ್ಞೂ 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 ಹ್ಞೂ
ಅದ್ರ ಪಕ್ಕದಲ್ಲಿ ತೆಂಗಿದೆ. ಈ ಕುಟುಂಬಕ್ಕೆ ಆಗುವಷ್ಟು ಒಂದು ಐದಾರು ಮರ ನಮ್ಮ ತೆಂಗಿನಕಾಯಿ ಕೊಡ್ತದೆ.
ಹ್ಞೂ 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 ಹ್ಞೂ.
ಅದಕ್ಕೆಲ್ಲ ನಾವೇನು ಮಾಡೋದಿಲ್ಲ. ಆ ಕುಸು ಬಡದ ಗೆನ್ಮೆ ಮೇಲೆ ನಾವು ಪಕ್ಕದಲ್ಲಿ ಹಾಕಿರೋದಷ್ಟೆ.
ಕಡೆಯದಾಗಿ ಈಗ ಕೃಷಿ ಲಾಭದಾಯಕವಲ್ಲ, ನಗರ ಪ್ರದೇಶ ಹತ್ರ ಇದ್ದಾವೆ, ಎಲ್ಲಾನ ಹೋಗಿ ಒಂದು ಹದಿನೈದು ಸಾವಿರ ರೂಪಾಯಿ ಆದರೂ ಕೊಟ್ಟರೆ ಸಾಕು, ತಿಂಗಳ ಸಂಬಳದಲ್ಲಿ ನಾವು ಕೆಲಸ ಮಾಡೋಣ ಅಂತ ಒಡಿರ್ತಕ್ಕಂಥ ಯುವ ರೈತ ಬಾಂಧವರಿಗೆ ಏನು ನಿಮ್ಮ ಸಲಹೆ?
ನಾನು ಒಂದೇ ಸಲಹೆ, ಈ ಮನೆಯಲ್ಲಿ ಹೇಳಿದ್ನಲ್ಲ, ಬಿ ಸಿ ಎ ಪದವೀಧರ, ರೇವಾ ಕಾಲೇಜು ಓದ್ದ ಅವನು ಎಮ್ ಸಿ ಎ ಮಾಡ್ತೀನಿ ಅಂತ ಹೇಳ್ದ.
ಹ್ಞೂ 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 ಹ್ಞೂ
ನೋಡಪ್ಪ, ಇವಾಗ ಜ್ಞಾನ ಬಂದಿದೆ ನಿನಗೆ, ಎಲ್ಲ ತಿಳುವಳಿಕೆ ಬಂದಿದೆ. ಇವಾಗ ಇಪ್ಪತ್ತು ಸಾವಿರ ಕೊಡ್ತಾರೆ, ಎಮ್ ಸಿ ಎ ಮಾಡ್ತೀನಿ ಇಪ್ಪತ್ತೈದು ಸಾವಿರ ಕೊಡ್ತಾರೆ.
ಹೌದು. ಹ್ಞೂ
ಇದಕ್ಕೆ ನಾನು ಮೌಲ್ಯ ಕಟ್ತಾ ಇಲ್ಲ, ನಾನು ಕಟ್ಟಿ ಹೇಳಲೇಬೇಕಾಗಿದೆ.
ಹ್ಞೂ
ಇಲ್ಲಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಇದು, ಇಲ್ಲಿ ನೂರಾರು ಮರ ಮರಗಿಡಗಳಿದೆ.
ನಿಜ. ಹ್ಞೂ ಹೌದು.
ಎಲ್ಲ ಋತುಮಾನದಲ್ಲೂ ನಿಮ್ಗೆ ಆದಾಯ ಬರುವಂಥ ಒಂದು ವ್ಯವಸ್ಥೆ ಕಲ್ಪಿಸಿದ್ದೀವಿ. ಇಲ್ಲಿ ಹುಣಸೆ ಬರೋ ಕಾಲನೇ ಬೇರೆ, ಮಾವು ಬರೋ ಕಲ್ಪನ ಕಾಲನೇ ಬೇರೆ.
ಹ್ಞೂ ಹ್ಞೂ ನಿಜ.
ಕಲ್ಪವೃಕ್ಷ ನಿಮ್ಗೆ ಯಾವಾಗ ಬೇಕಾದರೂ ಸಿಗ್ತಾನೆ ಇರ್ತದೆ, ಆದಾಯ ಸಿಗ್ತಾ ಇರ್ತದೆ.
ಅಂದರೆ ವರ್ಷ ಪೂರ್ತಿ ನಮ್ಗೆ ಆದಾಯ ಸಿಗುತ್ತೆ.
ಮತ್ತು ನೀವು ಎಷ್ಟು ದುಡ್ಡು ಇದ್ದಿದ್ರಿ ಅಂತ ಕೇಳಬೇಡಿ, ಯಾಕಂದರೆ ದುಡ್ಡುಗೋಸ್ಕರ ವ್ಯವಸಾಯ ಮಾಡ್ತಾ ಇಲ್ಲ.
ಹ್ಞೂ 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 ವ್ಯವಹಾರಿಕ ಕೃಷಿ ಇಲ್ಲ ನಿಮ್ಮದು.
ನಮಗೆ ಇಲ್ಲ ವ್ಯವಹಾರಿಕ ಹಣ ಬೇಕು.
ಹ್ಞೂ ಹ್ಞೂ
ಹಣ ಇದ್ರೋ ನೋಡಿ, ಅಲ್ಲಿ ಒಣ ಮನೆ ನೋಡಿದ್ರು ಇವತ್ತು ಲಕ್ಷಾಂತರ ರೂಪಾಯಿ ಹಣ ಹಣ ಬೇಕಾಗಿದೆ.
ಹ್ಞೂ
ಆ ಕುರಿ ಶೆಡ್ ಅದನ್ನು ಕಟ್ಟಬೇಕು, ಲಕ್ಷಾಂತರ ರೂಪಾಯಿ ಬೇಕಾಗಿದೆ.
ಹ್ಞೂ ಹ್ಞೂ ಹೌದು ಹೌದೌದು.
ಅಲ್ಲಿ ಹಸುಗಳ ಶೆಡ್ ಇದೆ, ಸರಿ, ಅದಕ್ಕೆ ಬೇರೆ ಲಕ್ಷಾಂತರ ರೂಪಾಯಿ ಬೇಕಾಗಿದೆ. ಒಂದು ಬ್ರೀಡಿಂಗ್ ಫಾರ್ಮ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದರಿಂದ ಏನಾಗಿದೆ, ಉದ್ಯೋಗ ಆಶ್ರಯ ಕೂಡ ಕೊಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ನಮಗೂ ಉದ್ಯೋಗ ಉದ್ಯೋಗ ಇದೆ, ನಮಗೆ ಎಷ್ಟು ಬೇಕು ಅಷ್ಟು ಬೆಳ್ಕೊಳ್ತಾ ಇದ್ದೀವಿ. ನಾವು ಆನಂದವಾಗಿ ಸಮಗ್ರ ಕೃಷಿಯಲ್ಲಿ ಸಮೃದ್ಧಿ ಜೀವನ ಮಾಡ್ತಾ ಇದ್ದೀವಿ.
ಹಾಂ ಹಾಂ. ಒಟ್ಟಾರೆಯಾಗಿ ನೀವು ಸ್ವಾವಲಂಬಿ ಜೀವನವನ್ನು ಸಾಧಿಸ್ತಾ ಇದ್ದೀರಿ, ಇನ್ನೊಬ್ಬರ ಮೇಲೆ ಆಶ್ರಯ ಆಗಿಲ್ಲ, ಎಲ್ಲ ಪದವೀಧರರಾಗಿ ಇದರಿಂದಲೇ ಎಲ್ಲನೂ ಮಾಡಿರೋದು.
ಹೌದೌದು, ಆದರೆ ಇಲ್ಲ, ಎರಡು ಮಾತಿಲ್ಲ. ಹೌದು, ಇಲ್ಲಿ ನಾನು ಇವಾಗ ಐವತ್ತು ಜನ ಕೆಲಸ ಕೊಟ್ಟಿದ್ದೀನಿ.
ಈ ಹ್ಞೂ ಹ್ಞೂ
ಇದಕ್ಕಿಂತ ಇನ್ನು ಆನಂದಮಯ ಜೀವನ ಇನ್ನೇನು ಬೇಕು ನಮಗೆ ಅದು ಈ ಪರಿಸರದಲ್ಲಿ.
ಹೌದು, ಇದಕ್ಕಿಂತ ಇಲ್ಲ ಬಿಡಿ. ಹೌದು, ಹಾಂ ನಿಜ.
ಆಮೇಲೆ ಆಮೇಲೆ ಕೃಷಿ ಕಾರ್ಮಿಕ ಅಂತ ನಾನು ಕರೆಯೋದಿಲ್ಲ ಅವ್ರನ್ನ.
ಆರೋಗ್ಯನೂ ಚೆನ್ನಾಗಿ ಕಾಪಾಡ್ಕೊಂಡಿದ್ದೀರಿ. ಹ್ಞೂ
ನಮಗೂ ಅವ್ರ ಸಂಬಂಧ ಹೆಂಗಿದೆ ಅಂದರೆ ಗಂಡ ಹೆಂಡತಿಗಿದ್ದಂಗೆ.
ಹ್ಞೂ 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 ಅಷ್ಟೊಂದು ಬಾಂಧವ್ಯ.
ಅವ್ರು ಬೇರೆ ಅಲ್ಲ, ಆ ಅಷ್ಟೊಂದು ಬಾಂಧವ್ಯ.
ಹ್ಞೂ ಹ್ಞೂ
ಅವ್ರ್ಯಾರೋ ನಾವ್ಯಾರೋ ಗೊತ್ತಿಲ್ಲ, ಅಂದರೆ ಅವರು ಮನುಷ್ಯರೇ, ನಾವು ಮನುಷ್ಯರೇ.
ಹ್ಞೂ ಹೌದೌದು, ನಿಜ. ನಿಮ್ಮ ಮಾತು ದೊಡ್ಡ ಮಾತದು.
ಹೌದು
ಎಲ್ಲರೂ ಕೃಷಿ ಕಾರ್ಮಿಕ ಅಂತಂದ್ರೂ ಅದು ನಮ್ಮನೆ ಒಂದು ಕುಟುಂಬದಲ್ಲಿ ಒಬ್ಬ ಸದಸ್ಯ ಅನ್ನೋ ಅಂತ ಕಾಣೋದು ಬಹಳ ಒಳ್ಳೆಯದು.
ಹೌದು ಹೌದೌದು ಹೌದು ಹೌದು.
ಹಾಂ ರಾಧಾಕೃಷ್ಣರೇ, ಇಲ್ಲಿವರೆಗೂ ತಮ್ಮ ಕೃಷಿಯ ಅನುಭವಗಳನ್ನು ನಮ್ಮೊಂದಿಗೆ ಹಂಚ್ಕೊಂಡ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಒಂದು ಸ್ವಾವಲಂಬಿ ಜೀವನವನ್ನು ಸಾಧಿಸಬೇಕಾದ್ರೆ ಒಬ್ಬ ಕೃಷಿಕ ಏನೆಲ್ಲ ಅಳವಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಉದಾಹರಣೆಗಳೊಂದಿಗೆ ಮಾಹಿತಿಯನ್ನು ನೀಡಿದ್ರಿ. ಹಾಗಾಗಿ ನಮ್ಮ ವೀಕ್ಷಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ಅನಂತ ಅನಂತ ವಂದನೆಗಳು.
ಮೋಸ.